ಸಮಾಜಕ್ಕೆ ಹೇಳಕ್ಕೆ ಇಷ್ಟಪಡೋದಂದ್ರೆ ನೋಡಿ, ಜಾತಿ ಧರ್ಮ ಎಲ್ಲ ಇಲ್ಲ, ನಾವು ನಾವು ಮಾಡ್ಕೊಂಡಿದ್ದಷ್ಟೇ. ಇರೋದೊಂದೇ ಜಾತಿ, ಅದು ಮಾನವ ಜಾತಿ. ಭಗವದ್ಗೀತೆ ಏನು ಹೇಳುತ್ತೆ? ಶಾಂತಿ ಹೇಳುತ್ತೆ. ಕುರಾನ್ ಹೇಳುತ್ತೆ, ಶಾಂತಿ ಹೇಳುತ್ತೆ. ಬೈಬಲ್ ಹೇಳುತ್ತೆ, ಶಾಂತಿ ಹೇಳುತ್ತೆ. ಯಾರಾದರೂ ಯಾವ ಧರ್ಮದವ್ರು ಹೊಡೀರಿ ಬಡೀರಿ ಅಂತ ಹೇಳುತ್ತಾ? ಹೇಳಲ್ಲ.
ಆದರೆ ಸರ್ಕಾರಕ್ಕೆ ಗೊತ್ತಿದೆ ಇಲ್ಲಿ ಏನು ಕೊಡಬೇಕು, ಏನು ಕೊಡಬಾರ್ದು, ಯಾವ ರೀತಿ ನಡೀತಾ ಇತ್ತು ಅಂತ ಹೇಳಿ. ಆದರೂ ಸರ್ಕಾರ ಸುಮ್ಮನೆ ಕಣ್ಮುಚ್ಕೊಂಡು ಇದಾಗಿದೆ.
ಶಾಂತಿಯ ತೋಟ ಇದು. ಶಾಂತಿಯ ತೋಟದಲ್ಲಿ ಶಾಂತಿ ನಿರ್ಮಾಣ ಬೇಗ ಮಾಡ್ಬೇಕಂತ ಹೇಳ್ಬಿಟ್ಟು ನಮ್ಮ ಒಂದು ಆಸೆ. ಪ್ರತಿ ವರ್ಷ ನಾವು ಆಸೆಯನ್ನು ಈಡೇರಿಸ್ಕೊಂಡು ಬರ್ತಾ ಇದ್ದೀವಿ. ಇವತ್ತು ಒಂದು ಕೆಲವೊಂದು ರಾಜಕಾರಣಿ ಬೇಳೆ ಬೇಯಿಸ್ಕೊಳ್ಳಿಗೋಸ್ಕರವಾಗಿ ಇದೊಂದು ದೊಡ್ಡ ಷಡ್ಯಂತ್ರ ಆಗಿದೆ. ಇದು ಸೆಕೆಂಡ್ ಅಯೋಧ್ಯೆ ಆಗಿದೆ.
ಯಾವುದು ಒಂದು ಜಾತ್ರೆ ಆದರೆ ಸರ್ಕಾರಿ ಬಸ್ ಬಿಡ್ತಾರೆ. ಇಲ್ಲಿ ನಿನ್ನೆ ಮೊನ್ನೆ ಮೀಟಿಂಗಲ್ಲಿ ಸರ್ಕಾರಿ ಬಸ್ ಬಿಡ್ತೀವಿ ಅಂತ ಹೇಳಿದ್ದಾರೆ, ಯಾವುದು ಸರ್ಕಾರಿ ಬಸ್ ಬಂದಿಲ್ಲ.
Chikkamagaluru ತಾಲೂಕಿನ ಗಿರಿಶ್ರೇಣಿಯ ಗುರುದತ್ತಾತ್ರೇಯ ಬಾಬಾ ಬುಡನ್ ಸ್ವಾಮಿ ದರ್ಗಾದಲ್ಲಿ ಉರುಸ್ ಮೆರವಣಿಗೆ ಶನಿವಾರ ನಡೆಯಿತು. ಗಂಧವನ್ನ ಅತ್ತಿ ಗುಂಡಿಯಿಂದ ಮೆರವಣಿಗೆಯಲ್ಲಿ ಬಾಬಾ ಬುಡನ್ಗಿರಿಗೆ ಸಂಜೆ ತರಲಾಯಿತು. ಮೆರವಣಿಗೆಯುದ್ದಕ್ಕೂ ಭಕ್ತರು ಗೀತೆಗಳನ್ನು ಹಾಡಿದರು. ವಿವಿಧೆಡೆಯ ಭಕ್ತರು, ಫಕೀರರು ಪಾಲ್ಗೊಂಡಿದ್ರು. ಗಂಧವು ದರ್ಗಾದ ಗೇಟಿನ ಮುಂಭಾಗಕ್ಕೆ ತಲುಪ್ತಾ ಇದ್ದಂತೆ ಭಕ್ತರು ನಾಣ್ಯಗಳನ್ನ ಚಿಮ್ಮಿ ಹರಕೆ ಸಲ್ಲಿಸಿದ್ರು. ಧಪ್ ವಾದ್ಯಗಳ ಜೇಂಕಾರ ಮೊಳಗಿದ್ವು. ಭಕ್ತರು ದರ್ಗಾ ಗೇಟಿನ ಬಳಿ ನಿಂತು ಮೆರವಣಿಗೆಯನ್ನ ಕಣ್ತುಂಬಿಕೊಂಡ್ರು. ಮಹಿಳೆಯರು, ಮಕ್ಕಳು, ಯುವ ಜನರು ಉರುಸ್ನಲ್ಲಿ ಭಾಗವಹಿಸಿದ್ರು. ಕೆಲವರು ಚಿಣ್ಣರನ್ನ ಹೆಗಲ ಮೇಲೆ ಕೂರಿಸಿ ಮೆರವಣಿಗೆ ತೋರಿಸಿದ್ರು. ಮೊಬೈಲ್ ಫೋನ್ ಕ್ಯಾಮ್ರಾಗಳಲ್ಲಿ ವಿಡಿಯೋ ಮಾಡಿಕೊಂಡ್ರು, ಫೋಟೋ ಕ್ಲಿಕ್ಕಿಸ್ಕೊಂಡ್ರು. ಆದರೆ ಈ ಬಾರಿ ಉರುಸ್ ಆಚರಣೆಗೆ ಆಡಳಿತ ಸಕಲ ವ್ಯವಸ್ಥೆ ಮಾಡಿಕೊಂಡಿರಲಿಲ್ಲ ಅನ್ನೋ ಅಭಿಪ್ರಾಯಗಳು ಕೇಳಿಬಂದವು. eedina dot com ತಂಡ ಉರುಸ್ ಹಬ್ಬದ ಆಚರಣೆ ಕುರಿತು ಜನಾಭಿಪ್ರಾಯ ಸಂಗ್ರಹ ಮಾಡೋಕೆ ತೆರಳಿದಾಗ ಅಲ್ಲಿನ ಜನರು ಉರುಸ್ ಹಬ್ಬದ ಅವ್ಯವಸ್ಥೆ ಬಗ್ಗೆ ಬೇಸರ ವ್ಯಕ್ತಪಡಿಸಿದರು.
ಇವತ್ತು ನಮ್ಮ ದೇವ್ರ ಕೆಲಸ ಇದೆ, ಹಾಗಾಗಿ ನಾವು ತರೀಕೆರೆಯಿಂದ ಬಂದಿದ್ದೀವಿ. ಚಿಕ್ಕಮಗಳೂರು ಡಿಸ್ಟಿಕ್ಕು, ಯಲುಗೆರೆ ಗ್ರಾಮ.
ಇಷ್ಟೆಲ್ಲ ಜನ ನೋಡಿ ತುಂಬ ಸಂತೋಷ ಆಗ್ತಾ ಇದೆ. ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಮೇಡಮ್. ಇದೇ ಥರ ಮುಂದಕ್ಕೂ ಇರಲಿ ಅಂತ.
ಅಂದ್ರೆ ಎಲ್ಲರೂ ಕೂಡ ಈ ಸರಿ ಸಮಾನತೆಯಿಂದ ಇದೇ ರೀತಿ.
ಹೌದೌದೌದು, ಎಲ್ಲ ಸರಿ ಸಮಾನವಾಗಿ ಚೆನ್ನಾಗಿದ್ದೀವಿ. ಇದೇ ಥರ ಇರಲಿ ಮುಂದಕ್ಕೂ ಅಂತ ಆಸೆ.
ಯಾವ ಊರಿಂದ ಬಂದಿದ್ದೀರಾ?
ಮೊಳಲ್ಕೆರೆ, ದಾವಣಗೆರೆ ತಾಲೂಕು ಮೊಳಲ್ಕೆರೆ, ದಾದಾಪೀರ್.
ನವಲ್ಕೆರೆ. ಹಾ, ಏನ್ ಹೆಸರು? ದಾದಾಪೀರ್. ಇವತ್ತು ಇಲ್ಲಿ ಉರುಸ್ ನಡೀತಾ ಇದೆ ಅಂತ ಬಿಟ್ಟು ನಿಮ್ಗೆ ಮುಂಚೆನೆ ಗೊತ್ತಿತ್ತಾ ಹೇಗೆ?
ಹ್ಞೂ ಹ್ಞೂ ನಮಗೆ ಗೊತ್ತಾಯಿತು, ನಿನ್ನೆಗಲೇ ಬಂದಿದ್ವಿ ನಾವು. ಇವತ್ತು ನೋಡೋಕ್ಕಾಗಲೇ ಸಂತೋಷ ಆಯ್ತು.
ಏ ಹೇಗ ಅನಿಸ್ತಾ ಇದೆ ಇಲ್ಲಿ ಬಂದಿರೋದು?
ಏ ಭಾಳ ಖುಷಿ ಆತಮ್ಮ, ಭಾಳ ದೋ ಖುಷಿ ಆಯ್ತು.
ತುಂಬಾ ದೂರದಿಂದ ಬಂದಿದ್ದೀರಾ.
ಬದುಕು ಬಾಳೆವೆಲ್ಲ ಬಿಟ್ಟು ಇಂಥ ಸಂತೋಷದಾಗ ಬರಲೇಬೇಕು. ಮಂದಿಯವ್ರು ನಮ್ಮದು.
ನೀವು ಪೇರ್ ಚಪ್ಪಂಡಿ.
మస్తానమ్మ మస్తానమ్మ
ಹಾ, ಇವತ್ತು ಏನಕ್ಕೆ ಬಂದಿದ್ದೀರಾ ಇಲ್ಲಿಗೆ?
వచ్చి వచ్చి గంధం గురించి వచ్చా.
ಹೇಗ ಅನಿಸ್ತಾ ಇದೆ?
నెల్లూరు దాదాకలు దాదాకలు
ದಾದಾ ಕಲಂದರ್. ಓಕೆ, ನಲ್ಲೂರಿಂದ ಇಲ್ಲಿಗೆ ಏನಕ್ಕೆ ಬಂದಿದ್ದೀರಾ?
గంధానికి.
ಗಂಧನ್. ಈಗ ಹೇಗ ಅನಿಸ್ತಾ ಇದೆ? ಎಲ್ಲರೂ ಆಚರಣೆ ಮಾಡ್ತಾ ಇದ್ದಾರೆ ಕೂಡಿ, ಇದನ್ನ ನೀವು ಕೂಡ ಭಾಗವಹಿಸಿದ್ದೀರಾ, ಹೇಗ ಅನಿಸ್ತಿದೆ ನಿಮ್ಗೆ?
ఏమంట?
ತೆಲುಗು వచ్చింది.
నెల్లూరు గంధం కోసరం వచ్చామమ్మా.
నువ్వు this దేక ఎంకుల వంతుని బస్ వచ్చిందే.
బ బస్సుకు వచ్చారు, బస్సుకు టూర్ బస్సులో వచ్చాము.
ಏನ್ ಸ್ಪೆಷಲ್ వచ్చింది?
గంధం కోసరమే వచ్చాము, గంధం కోసరం వచ్చాము.
ದಂಗ ದಂಗ
వస్తు వస్తుంటాము.
ದತ್ತಪೀಠದಲ್ಲಿ ಉರುಸಿದೆ ಅಂತ ಗಂಧ ಇದು ದ- ಮಾಡ್ತಾರಲ್ಲ, ಅದಿದೆ ಅಂತ ಹೇಳಿದ್ರು. ಅಲ್ಲಿ ಮನೆ ಭಕ್ತಿಯಿಂದ ನಡ್ಕೊಂಡ್ರೆ ಒಳ್ಳೇದಾಗತ್ತೆ, ಏನೋ ಆಸೆ ಆಕಾಂಕ್ಷೆಗಳು ಈಡೇರುತ್ತೆ ಅಂತ ಒಂದು ನಂಬಿಕೆ, ಅಪಾರವಾದ ನಂಬಿಕೆ. ಆ ನಂಬಿಕೆಗೋಸ್ಕರ ನಾವು ಬಂದಿದ್ದೀವಿ. ಇಲ್ಲೆಲ್ಲ ಬಂದ ಮೇಲೆ ಮನಸ್ಸಿಗೆ ಪ್ರಶಾಂತವಾದ ನೆಮ್ಮದಿ ಇದೆ.
ಎಷ್ಟು ಜನ ಬಂದಿದ್ದೀರಾ?
ನಾವು ಏಳು ಜನ ಬಂದಿದ್ದೀವಿ ನಮ್ಮೂರಿಂದ.
ಯಾವ ಊರಿಂದ ಬಂದಿದ್ದೀರಾ ಸರ್?
ಬೆಳಗಾಂ ಡಿಸ್ಟಿಕ್, ರಾಮದುರ್ಗ ತಾಲೂಕ್, ಸುರೇಬಾನ್.
ಹಾ ಹಾ ಈಗ ಇಲ್ಲಿ ಬಂದಾಗ ಇಲ್ಲಿ ಸೌಹಾರ್ದತೆ ಅನ್ನೋದು ಇರುತ್ತೆ. ಈಗ ಇತ್ತೀಚೆಗೆ ನೋಡ್ತಾ ಇದ್ದೀರಾ, ಇದ್ರ ಕುರಿತು ಇಲ್ಲಿ ಏನ್ ಅನ್ಸ ಅನ್ಸುತ್ತೆ ನೀವು ಈ ಸ್ಪಾಟಿಗೆ ಬಂದಾಗ?
ಒಳ್ಳೆ ಖುಷಿ ಇದೆ ರೀ, ಸೌಹಾರ್ದತೆ ಇದೆ.
ಖುಷಿ ಇದೆ.
ಬೆಳಗಾಂ ಡಿಸ್ಟಿಕ್ ರಾಮದುರ್ಗ ತಾಲೂಕು ಸೊರಬ ಗ್ರಾಮದಿಂದ ಬಂದಿದ್ದೀವಿ. ನಾವು ಕಳೆದ ಹದಿನೈದು ವರ್ಷಗಳಿಂದ ಬರ್ತೀವಿ ಇಲ್ಲಿಗೆ. ನಾವು ಚಿಕ್ಕವರಿದ್ದಾಗ ಇಲ್ಲಿ ಬರ್ತಿರ್ತೀವಿ. ಆನಂತರ ಇಲ್ಲಿ ಮೇಲೆ ಏನಪ್ಪ ಅಂತಂದರೆ ಲೈಫ್ನಲ್ಲಿ ಈಗ ಹೊರಗಡೆ ನೋಡಿದ್ರೆ ಹಿಂದೂ ಮುಸ್ಲಿಂ ಅಂತ ಇರುತ್ತೆ. ಬಟ್ ಇಲ್ಲಿ ಅದನ್ನು ಯಾವುದನ್ನು ಒಂದು ಸಲ ನೋಡಿಲ್ಲ ನಾನು. ಯಾಕಂದರೆ ಇಲ್ಲಿ ಕೋಮು ಸೌಹಾರ್ದಕ್ಕೆ ಇಲ್ಲಿ ಇದು ಎತ್ತಿದ ಕೈ ಇದೆ. ಅದಕ್ಕೋಸ್ಕರ ಇಲ್ಲಿ ಏನು ಸಮಸ್ಯೆ ಇಲ್ಲ. ಆಮೇಲೆ ಇನ್ನೊಂದು ಹೇಳ್ಬೇಕಂದ್ರೆ ವಿಶೇಷತೆ ಇಲ್ಲಿ ಹೇಳ್ಬೇಕಂತಂದರೆ, ಈ ಘಾಟ್ ಸೆಕ್ಷನ್ದಲ್ಲಿ ನಾನು ಬರಬೇಕಾಗಿದ್ದರೆ ಫಸ್ಟ್ ನೋಡಿದರೆ ಅಯ್ಯೋ ಈ ರೀತಿ ಘಾಟ್ ಇದೆ, ನಾವು ಬರ್ಬೋದಾ, ಹೋಗಿ ವಾಪಸ್ ಕೇಮ ಬರ್ಬೋದಾ ಅನ್ನೋ ಅನ್ನೋ ಅಭಿಪ್ರಾಯ ಇರುತ್ತೆ. ಬಟ್ ಇಲ್ಲಿ ಬಂದಾದ್ಮೇಲೆ ನಮ್ಗೆ ಗೊತ್ತಿರೋದಂದ್ರೆ ದೇವ್ರದೊಂದು ಪವರ್ ಶಕ್ತಿ ಇದೆ. ಯಾಕಿದೆ ಅಂದರೆ ಇಲ್ಲಿವರೆಗೂ ಯಾವುದೇ ರೀತಿ ಅಹಿತಕರ ಘಟನೆ ನಡೆದಿಲ್ಲ. ಇಲ್ಲಿ ಆಕ್ಸಿಡೆಂಟ್ ಆಗಲಿ ಅಥವಾ ಏನಾಗಲಿ ಯಾವುದೇ ರೀತಿಯ ಅಹಿತಕರ ಘಟನೆ ನಡೆದಿಲ್ಲ. ಸಮಾಜಕ್ಕೆ ಹೇಳಕ್ಕೆ ಇಷ್ಟಪಡೋದಂದರೆ ನೋಡಿ, ಜಾತಿ ಧರ್ಮ ಎಲ್ಲ ಇಲ್ಲ, ನಾವು ನಾವು ಮಾಡ್ಕೊಂಡಿದ್ದಷ್ಟೇ. ಇರೋದೊಂದೇ ಜಾತಿ, ಅದು ಮಾನವ ಜಾತಿ. ಯಾವುದೇ ಕಾರಣಕ್ಕೂ ಹಿಂದೂ ಮುಸ್ಲಿಂ ಕ್ರೈಸ್ತ ಅದು ಏನು ಇಲ್ಲ ಇಲ್ಲ. ನಿಮ್ಮ ಮನಸ್ಸು ಆತ್ಮಸಾಕ್ಷಿ ಸರಿ ಇದ್ದರೆ, ನಾವೆಲ್ಲ ಸಹೋದರ ಅಂತ ಇದ್ರಂದರೆ ಇಲ್ಲಿ ಜಾತಿ ಕಲಗಳು ಆಗೋದೇ ಇಲ್ಲ. ಈಗ ಏನಿದೆ ಹೊಲಸು ರಾಜಕೀಯ ಹುಟ್ಕೊಂಡು ಬಿಟ್ಟು ಇವತ್ತು ಹಿಂದೂ ಮುಸ್ಲಿಂ ಅಂತ ಬರ್ತಾ ಇದೆ ಅಷ್ಟೇ, ಬಿಟ್ಟರೆ ಬೇರೆ ಏನೂ ಇಲ್ಲ. ಇಲ್ಲಿ ಹಿಂದೂ ಮುಸ್ಲಿಂ ಬಾಯಿ ಬಾಯಿ ಅಂತ ನಾನು ಹೇಳ್ತೀನಿ. ಯಾಕಂದ್ರೆ ಹಿಂದೂ ಮುಸ್ಲಿಂ ಬಾಯಿ ಬಾಯಿ ಇದ್ದಲ್ಲಿ ಇವತ್ತು ದತ್ತ ಪೀಠ ಅಂದ್ರೂ ಓಕೆ ಅಂತಾರೆ, ಬಾಬಾ ಬುಡನ್ಗಿರಿ ಅಂದರೂ ಓಕೆ ಅಂತಾರೆ. ಇಲ್ಲಿ ಗಂಧನ ಹಚ್ಕೊಂತಾರೆ, ಕುಂಕುಮನ ಹಚ್ಕೊಂತಾರೆ, ಶಾಲು ಹಚ್ಕೊಂತಾರೆ, ಹಸಿರು ಶಾಲು ಹಾಕೊಂತಾರೆ, ಕೇಸರಿ ಶಾಲು ಹಾಕೊಂತಾರೆ. ಇಲ್ಲಿ ಯಾವುದೇ ರೀತಿ ಕೋಮು ಸೌಹಾರ್ದ ಇಲ್ಲ, ಇದೆ. ಇಲ್ಲಿ ಯಾವುದೇ ರೀತಿಯ ಜಗಳ ಜಾತಿ ಏನೂ ಇಲ್ಲ. ಹೀಗಾಗಿ ಹೇಳಿ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ ಸಮಾಜಕ್ಕೆ, ಯಾರು ದಯವಿಟ್ಟು ಹಿಂದೂ ಮುಸ್ಲಿಂ ಅಂತ ಜಗಳಬೇಡಿ, ಎಲ್ಲರೂ ಒಂದೇ ಒಂದೇ ತಾಯಿ ಮಕ್ಕಳೇ. ನಮ್ಮದು ಭಾರತ ದೇಶ, ಭಾರತ ದೇಶ ಏನು ಜಾತ್ಯತೀತ ರಾಷ್ಟ್ರ ನಮ್ಮದು. ಮೊದಲು ಅರ್ಥ ಮಾಡ್ಕೋಬೇಕು. ಇದೆಷ್ಟೋ ಜನರಿಗೆ ಅರ್ಥ ಇಲ್ಲ. ಹೊಲಸು ರಾಜಕೀಯದವರು ತಮ್ಮ ವೋಟ್ ಬ್ಯಾಂಕ್ ಮಾಡೋಗೋಸ್ಕರ ಹಿಂದೂ ಮುಸ್ಲಿಂ ಅಂತ ಡಿವೈಡೇಷನ್ ಮಾಡ್ತಾಯಿದ್ದಾರೆ ಅಷ್ಟೇ, ಬಿಟ್ಟರೆ ಬೇರೆ ಏನೂ ಇಲ್ಲ. ಹಿಂದೂ ಮುಸ್ಲಿಂ ಯಾವತ್ತಿದ್ರು ಅಂತಂದರೆ ಹುಟ್ಟನೂ ಅವರು ಅಂತಂದ್ರೇ, ಸಾಯ್ತಾನವ್ರು ಅಂತಂದ್ರೇ. ಯಾಕೆಂದರೆ ಭಾರತ ಇದೇನಾಗ್ಬಿಟ್ಟಿದೆ ಅಂದರೆ ಮುಸ್ಲಿಂ ಅಂದರೆ ಅದೊಂದು ಬೇರೆ ಕೋಮ, ಹಿಂದೂ ಅಂದರೆ ಬೇರೆ. ಅದೇನು ಇಲ್ಲ ರೀ, ಹಿಂದೂ ಮುಸ್ಲಿಂ ಎಲ್ಲ ಇರೋದು ಒಂದೇ, ಇಲ್ಲಿ ಒಂದೇ ಜಾತಿ. ಇದು ನಾವು ಮಾಡ್ಕೊಂಡಿದ್ದು. ಅವರು ಮಸೀದಿಗೆ ಬರ್ತಾರೆ, ನಾವು ದರ್ಗಾಕ್ಕೆ ಹೋಗ್ತೀವಿ. ನಾವು ಯಾವ ರೀತಿ ಇದು ಮಾಡ್ಕೊತೀವಿ, ನಾವು ಹೋಗಿ ಗುಡಿಗೆ ಹೋಗ್ತೀವಿ, ಅವರು ಮಸೀದಿಗೆ ಬರ್ತಾರೆ. ಎಲ್ಲಿ ರೂಲ್ಸ್ ಇಲ್ಲ, ನೀವು ಅಲ್ಲಿ ಮಸೀದಿ ಬರಬೇಡ್ರಿ, ನೀವು ದರ್ಗಾ ಬರ್ರಿ, ಯಾರು ಹೇಳೋದಿಲ್ಲ. ಈಗ ಇಲ್ಲಿ ಬಂದಿರೋ ಬರೀ ಬರೀ ಮುಸ್ಲಿಂ ಅಷ್ಟೇ ಬಂದಿಲ್ಲ, ಬರೀ ಹಿಂದೂಗಳು ಅಷ್ಟೇ ಬಂದಿಲ್ಲ, ಇಲ್ಲಿ ಹಿಂದೂಗಳು ಬಂದಿದ್ದಾರೆ, ಮುಸ್ಲಿಮರು ಬಂದಿದ್ದಾರೆ. ಯಾಕೆ ಬಂದಿದ್ದಾರೆ ಅಂದರೆ ಇನ್ನೂ ನಮ್ಮ ಭಾರತ ದೇಶದಲ್ಲಿ, ಭಾರತ ನೆಲದಲ್ಲಿ ಅದು ಇನ್ನೂ ಜೀವಂತ ಇದೆ. ಇಲ್ಲಿ ನಾವೆಲ್ಲರೂ ಒಂದೇ ಅನ್ನೋದು ಮನೆ ಮತ್ತಾಗಿದೆ. ಅದಕ್ಕೋಸ್ಕರ ನೀವು ಹಿಂದೂ ಮುಸ್ಲಿಂ ಎಲ್ಲರೂ ಒಂದಿರೋದ್ರಿಂದನೇ ಇವತ್ತು ನಾವೆಲ್ಲರೂ ಹಿಂದೂ ನೋಡ್ತೀವಿ, ಮುಸ್ಲಿಂ ನೋಡ್ತೀವಿ. ಇಲ್ಲಿ ಎಲ್ಲಾದ್ರೂ ಒಂದು ಕಡೆ ನೀವು ತೋರಿಸ್ಬಿಡಿ, ಏ ಮುಸ್ಲಿಂ ಆಟ ಸಪ್ರೇಟ್ ನಿಂತಿದ್ದಾರೆ, ಹಿಂದೂ ಸಪ್ರೇಟ್ ನಿಂತಿದ್ದಾರೆ ಅಂತ ಎಲ್ಲರೂ ಇದ್ದಾರೆ. ಇಲ್ಲಿ ಇದಾರೆ, ಎಲ್ಲಾದ್ರೂ ಎಲ್ಲೂ ಸಿಗಲ್ಲ ನಿಮಗೆ. ಸುಮ್ಮನೆ ಅದೆಲ್ಲ ಮಾಡ್ಕೊಂಡು ರಾಜಕೀಯ ಗಿಮಿಕ್ ರೀ, ರಾಜಕೀಯಕ್ಕೆ ಬಲಿ ಆಗಬೇಡ್ರಿ ಅಂತ ಹೇಳ್ತೀನಿ ಇಷ್ಟೇ. ನನ್ನೆಲ್ಲ ಸಹೋದರಿಗೆ ಹೇಳೋದು ಏನಂದರೆ, ರಾಜಕೀಯಕ್ಕೆ ಬಲಿ ಆಗಬೇಡ್ರಿ. ಹಿಂದೂ ಮುಸ್ಲಿಂ ಇಲ್ಲ, ಎಲ್ಲರೂ ಒಂದೇ. ನಾವು ಪ್ರಾರ್ಥನೆ ಮಾಡ್ತೀವಿ, ನೀವು ಪ್ರಾರ್ಥನೆ ಮಾಡ್ತೀರಿ. ನಿಮ್ಮ ಭಗವದ್ಗೀತೆ ಏನು ಹೇಳುತ್ತೆ? ಶಾಂತಿ ಹೇಳುತ್ತೆ. ಕುರಾನ್ ಹೇಳುತ್ತೆ, ಶಾಂತಿ ಹೇಳುತ್ತೆ. ಬೈಬಲ್ ಹೇಳುತ್ತೆ, ಶಾಂತಿ ಹೇಳುತ್ತೆ. ಯಾರಾದರೂ ಯಾವ ಧರ್ಮದವ್ರು ಹೊಡೀರಿ ಬಡೀರಿ ಅಂತ ಹೇಳುತ್ತಾ? ಹೇಳಲ್ಲ ತಾನೇ. ಅದೇ ರೀತಿ ಧರ್ಮನ ಹೇಳಿಲ್ಲ ಅಂದ್ರೆ ನಾವ್ಯಾರು ಮನುಷ್ಯರು ಮಾಡಿದ್ದು? ಇದು ನಾವು ಮಾಡಿದ್ದು. ನಾವು ದೇವರಿಗೆ ದೇವರಂತ ಕಲ್ಲ ಕಲ್ಲಿನ ಪೂಜೆ ಮಾಡಿದ್ರೆ ಅದು ದೇವರಾಗತ್ತೆ. ಅದನ್ನು ಮಸೀದಿ ಒಳಗೆ ಇಟ್ಟಿದ್ರೆ ಇಸ್ಲಾಂ ಅಂತ ಆಗುತ್ತೆ, ಕ್ರಿಶ್ಚಿಯನ್ರೆ ಕ್ರಿಶ್ಚಿಯನ್ ಅಂತ ಆಗುತ್ತೆ. ಆ ದೇವ್ರು ನಾವು ಇವತ್ತು ಏನಾಗ್ಬಿಟ್ಟಿದೆ ಅಂದರೆ, ಇದು ಒಂದು ಇದಕ್ಕೋಸ್ಕರ ನಾವು ಮಾಡ್ಕೊಂಡಿದ್ದೀವಿ. ಇವತ್ತು ಗುಡಿ ಕಟ್ಟೋರು ನಾವೇ, ಚರ್ಚ್ ಕಟ್ಟೋರು ನಾವೇ, ಮಸೀದಿ ಕಟ್ಟೋರು ನಾವೇ, ಕೇಳೋರು ನಾವೇ. ಇಲ್ಲಿ ಏನೂ ಇಲ್ಲ. ಇಲ್ಲಿ ಎಲ್ಲಿ ಒಂದು ಹೇಳೋದು, ನಾನು ಮುಸ್ಲಿಮು, ಆದರೆ ನಾನು ಮುಸ್ಲಿಮ್ ಆಗಿ ಒಂದು ಮಾತು ಹೇಳ್ತೀನಿ, ನಾನು ಎಲ್ಲ ಚರ್ಚಿಗೆ ಹೋಗ್ತೀನಿ, ಗುಡಿಗೆ ಹೋಗ್ತೀನಿ, ಎಲ್ಲ ಮಾಡ್ತೀನಪ್ಪ.
ಯಾಕಂದ್ರೆ ಸ್ವಾತಂತ್ರ್ಯ ಇದೆ, ಸ್ವಾತಂತ್ರ್ಯ ಹಕ್ಕು ನಮಗಿದೆ. ಸ್ವಾತಂತ್ರ್ಯ ಹಕ್ಕು ನಮ್ಗೆ ಇದ್ದ ಬಳಕೆ ನಾವೇನು ಮಾಡ್ತೀವಪ್ಪ ಅಂತಂದರೆ ಎಲ್ಲರೂ ಒಂದೇ ರೀತಿ ನೋಡ್ಬೇಕಷ್ಟೇ. ಇಲ್ಲಿ ಯಾವುದೇ ಕಾರಣಕ್ಕೂ ಜಾತಿ ಇಲ್ಲ. ಜಾತಿ ಅನ್ನೋ ವಿಷ ಬೀಜನ ಬಿತ್ತುತ್ತಾ ಇರಲ್ಲ, ಅದರಿಂದ ನೀವು ಎಚ್ಚೆತ್ಕೊಳ್ಳಿ. ನಾನು ಕೊಡೋದು ಒಂದೇ ಒಂದು ಸಂದೇಶ ಏನಂತಂದರೆ, ಜಾತಿಗೋಸ್ಕರ ಯಾರು ಬಡ್ದಾಡ್ಬೇಡ್ರಿ. ಯಾವುದು ಜಾತಿ ಇಲ್ಲ, ಜಾತಿ ಒಂದೇ, ಅದು ಮಾನವ ಜಾತಿ. ಎಲ್ಲರೂ ನಾನು ಅಣ್ಣ ತಮ್ಮ ಆದ್ರೆ ನಡ್ಕೊಂಡು ಹೋದರೆ ಏನೂ ಆಗಲ್ಲ. ಸುಮ್ಮನೆ ಕಿರಿಕ, ಏ ಮುಸ್ಲಿಂ ಹಂಗೆ ಮಾಡ್ತಾನೆ, ಹಿಂದೂ ಹಂಗೆ ಮಾಡ್ತಾನೆ, ಯಾರು ಮಾಡಲ್ಲ ರೀ. ಈಗ ಒಂದು ಮಾತು ಹೇಳಿ, ನಿಜವಾಗ್ಲೂ ಬರೀ ಮುಸ್ಲಿಂ ಮುಸ್ಲಿಂ ಅಷ್ಟೇ ಇರ್ತೀರಾ ಇಲ್ಲಿ? ಬರೀ ಹಿಂದೂ ಹಿಂದೂಗಳು ಅಷ್ಟೇ ಇರ್ತೀರಾ? ಸಾಧ್ಯನೇ ಇಲ್ಲ. ಬರೀ ಹಿಂದೂ ಹಿಂದೂಗಳು ಸ್ನೇಹ ಮಾಡ್ತಾರಸ್ರಿ, ಮುಸ್ಲಿಂ ಮುಸ್ಲಿಂ ಸ್ನೇಹ ಮಾಡ್ತಾರಸ್ರಿ, ನಾನು ಹೌದಂತೇನೆ. ಇಲ್ಲಿ ಹಿಂದೂ ಮುಸ್ಲಿಂ ಬೇಕು, ಮುಸ್ಲಿಂ ಹಿಂದೂ ಬೇಕು. ಅವ್ರ ಮನೆಗೆ ನಾವು ಹೋಗ್ತೀವಿ, ನಮ್ಮ ಹಬ್ಬಕ್ಕೆ ಅವ್ರು ಕರಿತೀವಿ, ಅವ್ರ ಹಬ್ಬಕ್ಕೆ ನಾವು ಊಟಕ್ಕೆ ಹೋಗ್ತೀವಿ. ಅಂದ್ಬಳಿಕೆ ಎಲ್ರು ಇದೆ, ಎಲ್ಲರೂ ಮೇಲೆ ಹರಿದು ಒಂದೇ ರಕ್ತ, ಕೆಂಪು ರಕ್ತ. ಇಲ್ಲಿ ಹಿಂದೂ ಮುಸ್ಲಿಂ ಯಾವುದಿಲ್ಲ. ನಾನೇನಾದ್ರು ಮಾತಾಡ್ತಲ್ಲ ತಪ್ಪು ಮಾತಾಡಿದ್ರೆ ದಯವಿಟ್ಟು ಕ್ಷಮಿಸಿ. ಆದ್ರೆ ಒಂದು ಹೇಳ್ತೀನಿ, ದಯವಿಟ್ಟು ಯಾವ ಕಾರಣಕ್ಕೂ ಹಿಂದೂ ಮುಸ್ಲಿಂ ಅಂತ ಭೇದ ಭಾವ ಮಾಡಕ್ಕೆ ಹೋಗ್ಬೇಡಿ, ಇಷ್ಟೇ ಹೇಳ್ತೀನಿ.
ಶ್ರೀ ಗುರು ದತ್ತಾತ್ರೇಯ ಬಾಬಾ ಬುಡನ್ ಸ್ವಾಮಿ ದರ್ಗಾ, ಹಜರತ್ ದಾದಾ ಹಯಾತ್ ಮೀರ್ ಖಲಂದರ್ ದರ್ಗಾ ಅದು ಸಂದಲ್ ಮಾಡೋಕ್ಕೆ ನಮ್ಮ ಹತ್ರ ಸುಪ್ರೀಂ ಕೋರ್ಟಿಂದ ಆದೇಶ ಇದೆ. ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಮತ್ತು ಸ್ಟೇಟ್ ಗೌರ್ಮೆಂಟ್ ಅದಕ್ಕೆ ಪರ್ಮಿಷನ್ ಕೊಡ್ತಾ ಇಲ್ಲ. ಅವ್ರು ಹೇಳ್ತಾರೆ, ಇಲ್ಲ ನಮಗೆ ಸಿಕ್ಕಿಲ್ಲ ಪರ್ಮಿಷನ್, ನೀವು ಸುಪ್ರೀಂ ಕೋರ್ಟಿಂದ ಕ್ಲಿಯರ್ ಆರ್ಡರ್ ತೊಗೊಂಡು ಬನ್ನಿ ಅಂತ. ಅದಕ್ಕೆ ನಾವು ಇಲ್ಲಿ ಬಂದು ನಮ್ಮ ಗೇಟ್ ಹತ್ರ ನಮ್ಮ ಫಾತಿಯಾ ಮಾಡಿ ಸಂದಲ್ ಆಗಿಲ್ಲ ಅಂತ ಹೇಳಿ ನಾವು ವಾಪಸ್ ಹೋಗ್ತೀವಿ. ಪೀಸ್, ಲವ್, ಪ್ರಾಸ್ಪರಿಟಿ ಅಂತ ನಾವು ಏನು ಇದು ಮಾಡ್ತಿದ್ವಿ ಅದೇ ಮಾಡ್ತೀವಿ ನಾವು. ಯಾವಾಗಲೂ ಇದು ಆ್ಯಂಟಿ ಸೋಷಲ್ ಎಲಿಮೆಂಟ್ ಆ ಟೈಪ್ ಇಲ್ಲ, ವೈಲೆನ್ಸ್ ಇಲ್ಲ. ನಾವು ಬರ್ತೀವಿ, ನಮ್ಮ ಏನು ಪದ್ಧತಿ ಇರುತ್ತೆ ಪದ್ಧತಿ ಮಾಡ್ತೀವಿ, ಮಾಡಿ ನಾವು ಹೋಗ್ತೀವಿ. ಅಕಾರ್ಡಿಂಗ್ ಟು the traditional ನಾವು ಎಲ್ಲ ಗೋರಿ ಮೇಲೆ ಬಟ್ಟೆ ಹಾಕಬೇಕು, ಅವರು ಬಟ್ಟೆ ಹಾಕೋಕ್ಕೆ ಪರ್ಮಿಷನ್ ಕೊಡಲ್ಲ, ಅದಕ್ಕೆ ನಾವು ಮಾಡಲ್ಲ ಅಂತ. ಮತ್ತು I want to give a message to all the people saying that it's a birth right of every Indian citizen to visit their father mother grave. ಇಲ್ಲಿ ಏನಾಗಿದೆ ಅಂದರೆ ಅದು ನಮಗೆ ಇದು ಮಾಡ್ತಿದ್ದಾರೆ, ನಮ್ಮ ತಂದೆ ತಾಯಿ ಗೋರಿಗೆ ಹತ್ರನೂ ಹೋಗೋಕ್ಕೆ ಇವರು ಬಿಡ್ತಾ ಇಲ್ಲ. ಸಿಕ್ಸ್ ಹಂಡ್ರೆಡ್ ಇಯರ್ಸಿಂದ ನಡೀತಿದೆ madam. I am the fifteenth head of this institution. ಅದು ಆಗಲೇ ಇಂದನೂ this is known as ಖಲಂದರಿಯ ಪದ್ಧತಿ ಅಂತೀವಿ ನಾವು. I belong to a Khadriya family. ಅದಕ್ಕೆ ನಮ್ಮ ಹೆಸರಿಗೆ ಸೈಯದ್ ಗೌಸ್ ಬದ್ದೀನ್ ಶಾ ಖಾದ್ರಿ ಅಂತ ಬರುತ್ತೆ. ಸೊ ನಾಲ್ಕು ಸೆಕ್ಟ್ ಬರ್ತಾರೆ ಫಕೀರ್ಗಳು, ಬಾನ್ವಾ, ರಫಾಯಿ, ಜಲಾಲಿ, ಅಹ್ಲೆ ತಬ್ಖಾತ್ ಅಂತ. ಮತ್ತು ಬೇರೆ ಬೇರೆ ಪೀಠಾಧಿ ಅಧೀಶರು ಬರ್ತಾರೆ. We all peace loving people, we don't want to create any nuisance ಅಂತ. But it's disgraceful to us that state administration is not listening or district administration ಅವರು ಇದು ಮಾಡ್ತಾ ಇಲ್ಲ. So we protest saying that we are the citizen of India and we have got constitution right. Under right we are asking this thing, we are not asking any illegal things. ಅದು ಏನು ಆಗ್ತಿತ್ತು ಅದೇ from two thousand six they have stopped it.
ಇದು ನಾಗ್ಪುಲ್ ಅಂತ ಹೇಳ್ತಾ ಇದ್ದಾರೆ. ಇದು ಯಂತ್ರ ತಂತ್ರಗಳಿಗೆ ಅದಕ್ಕೆ ಇದಕ್ಕೆಲ್ಲ ಉಪಯೋಗ ಆಗುತ್ತೆ. ಇದು ನಿಮಗೆ ಮುಂದ್ಗಡೆ ಮುಖ ನೋಡಿದ್ರೆ ನಾಗರ ಹಾವು ತರ ಕಾಣುತ್ತೆ ನಿಮಗೆ. ಮುಂದೆ ಎಡೆ ಇದೆಯಲ್ಲ, ಆ ತರ ಕಾಣುತ್ತೆ ಇದು. ಇದು ಬಂದ್ಬಿಟ್ಟು ತೇಜ್ ಬೇಲ್ ಅಂತಾರೆ ಇದಕ್ಕೆ. ಇದು ನಿಮಗೆ ಹಲ್ಲಿಗಳಿಗೆ ಅದಕ್ಕೆ ಇದಕ್ಕೆ ಏನಾರ ನಿಮಗೆ ಸಮಸ್ಯೆಗಳಿದ್ರೆ ಆಯುರ್ವೇದಿಕ್ ಇದರಲ್ಲಿ ಉಪಯೋಗ ಆಗುತ್ತೆ ಇದು. ಬಾಬಾ ಫರೀದ್ ಸುಪಾರಿ ಅಂತಾರೆ. ಇದು sub time of lime stone ಇದು. Okay, so it is use for Ayurvedic purpose. Some ಇದು ನಿಮಗೆ ವೂಂಡ್ಸ್ ಆಗಿರುತ್ತೆ, ನಿಮಗೆ ಗಾಯಗಳಾಗಿರುತ್ತೆ, ಆ ಗಾಯಗಳಿಗೆ ಇದನ್ನು ಉಜ್ಜಿ ಇದನ್ನು ಹಾಕಿದ್ರೆ ಗಾಯಗಳೆಲ್ಲ ವಾಸಿಯಾಗತ್ತೆ ಅನ್ನೋದು ಒಂದು ನಂಬಿಕೆ ಇದೆ ಇಲ್ಲಿ, ಆಯ್ತಾ?
ಸುಮಾರು ವರ್ಷಗಳಿಂದ ನಾವು ಇಲ್ಲಿ ವ್ಯಾಪಾರ ಮಾಡ್ಕೊಂಡು ನಮ್ಮ ಜೀವನ ಸಾಗಿಸ್ಕೊಂಡು ಹೋಗ್ತಾಯಿದ್ದೀವಿ. ಸುಮಾರು ವರ್ಷಗಳಿಂದ ನಾವು ಉರುಸು ನೋಡಿದ್ದೀವಿ. ನಾವು ಉರುಸ್ ಜೊತೆ ಇದು ಬಂದೋಬಸ್ತು ಅದು ಇದು ಮಾಡ್ಕೊಂಡು ಅವ್ರ ಜೊತೆಯೂ ಹೋಗಿದ್ದೀವಿ. ಸುಮಾರು ಹದಿನೈದು ಇಪ್ಪತ್ತು ವರ್ಷದಿಂದ ನಾವು ಇಲ್ಲಿ ಬಸ್ಗಳು ಬರ್ತಾಯಿತ್ತು, ಲ ಇದು ಟೂರಿಸ್ಟ್ ಬಸ್ಸು, ಲಾಂಗ್ ಚಾಸಿ ಎಲ್ಲ ಬರ್ತಾಯಿತ್ತು. ರೋಡ್ ಕಿರಿದಾಗಿತ್ತು, ಆದ್ರೂ ಎಪ್ಪತ್ತು ಎಪ್ಪತ್ತು ಎಂಬತ್ತೆಂಬತ್ತು ಟೂರಿಸ್ಟ್ ಬಸ್ಸುಗಳು ಉರುಸ್ ಟೈಮಿಗೆ ಬರ್ತಾಯಿತ್ತು. ಈಗ ಬರ್ತಾ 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 ಅವರು ಲಾಂಗ್ ಚಾಸಿ ನಿಲ್ಲಿಸಿದ್ರು, ಆಯಿತು. ಅದಾದಮೇಲೆ ಈಗ ಉರುಸಿಗೆ ಮೂರು ದಿನ ಬಿಡ್ತಾಯಿದ್ರು. ಆವಾಗ ಈಗ ಮೂರು ದಿನ ಉರುಸಿಗೆ ಬಿಡ್ತಾಯಿದ್ದನ್ನು ಈ ಸತಿ ನಿಲ್ಲಿಸಿದ್ದಾರೆ. ಇದು ನಮ್ಮ ಖಂಡನೀಯ. ಯಾಕಂದರೆ ನಾವೂ ಇಲ್ಲಿ ಈ ಜಾಗದಲ್ಲಿ ಮಳೆ ಗಾಳಿ ಚಳಿ ನೋಡದೆ ನಾವು ಏನೋ ಹೊಟ್ಟೆಪಾಡಿಗೆ ನಮ್ಮ ಜೀವನಕ್ಕೋಸ್ಕರ ನಾವು ಇಲ್ಲಿ ಇದ್ದು ಮಾಡ್ಕೊಂಡು ಹೋದರೆ ಈ ಥರ ಇವರು ಅಲ್ಲಿ ಗಾಡಿಗಳು ಬರೋ ಅಲ್ಲಿ ಭಕ್ತಾದಿಗಳು ಬರೋರು ಒಂದೊಂದು ರೂಪಾಯಿ ಜೋಡಿಸ್ಕೊಂಡು ಎಲ್ಲರೂ ಸೇರಿ ಒಂದು ಬಸ್ ಮಾಡ್ಕೊಂಡು ಬರ್ತಾರೆ. ಮಾಡ್ಕೊಂಡು ಬಂದು ಅವರು ಬಂದಿದ್ದೆ ಮಧ್ಯದಲ್ಲಿ ನಿಲ್ಲಿಸಿ ನೀವು ಇಲ್ಲಿಂದ ಹೋಗಿ ಅಂದರೆ ಯಾವ್ದಲ್ಲಿ ಹೋಗ್ತಾರೆ ಅವರು? ಹಾಂ, ಜಿಲ್ಲಾಧಿಕಾರಿಗಳು ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಬಂದು ಜ ಇಲ್ಲಿ ಏನು ಇದು ವಾಸ್ತವ ಇದೆ ಅದು ನೋಡಿ ಆಮೇಲೆ ಡಿಸಿಷನ್ ತಗೊಳ್ಬೇಕು. ಜನ ಇದ್ದಿಲ್ಲ, ನೀರಿತ್ತು, ಎಲ್ಲ ಇತ್ತು. ಈಗ ಜನ ಉರುಸು ನಡೀತಾ ಇದೆ, ಜನ ಬರ್ತಾರೆ ಅಂತ ಗೊತ್ತಿದ್ರು ನೀರಿಲ್ಲ, ನೀರು ಬೆಳಗಿಂದ ಇಲ್ಲ. ಆಮೇಲೆ ಎ ಹೋಗಿ ಹೇಳಿ ನಾವು ಆಮೇಲೆ ಯಾಕಂದರೆ ಒಂದು ವಾಟರ್ ಮ್ಯಾನು ತಗೊಂಡಿಲ್ಲ ಇವರು. ಒಂದು ವಾಟರ್ ಮ್ಯಾನ್ಗೆ ತಗೊಂಡು ನೀರಿನ ವ್ಯವಸ್ಥೆ ಮಾಡಬೇಕಿತ್ತು. ಉರುಸು ಅಂತ ಇದೆ ಅಲ್ಲ, ಗೊತ್ತಲ್ಲ, ಹಾಂ ಮಾಡ್ಬೋದಿತ್ತಲ್ಲ.
ಈಗ ನೀರಿಲ್ವಾ?
ಬರೋ ಜನಗಳು ಏನು ನೀರು ಬೆಳಗಿಂದ ಇದಿಲ್ಲ.
ನಾವು ಹುಡುಗರಿದ್ದಾಗಲಿಂದ ಇಲ್ಲಿಗೆ ಬರ್ತಾ ಇದ್ದೀವಿ. ಟೂರಿಸ್ಟ್ ಅಂತ ಬರ್ತಾ ಇಲ್ಲ, ಒಂದು ದೇವಸ್ಥಾನ ಅಂತ ಬರ್ತಾ ಇದ್ದೀವಿ. ನಾವು ಬರೋದನ್ನ ನೋಡ್ತಿದ್ವಿ, ಎಲ್ಲರೂ ಎಲ್ಲ ಜಾತಿ ಎಲ್ಲ ಧರ್ಮದವ್ರು ಬಂದು ಇಲ್ಲಿ ಪೂಜೆ ಮಾಡ್ಕೊಂಡು ನಮಸ್ಕಾರ ಮಾಡ್ಕೊಂಡು ಹೋಗ್ತಿದ್ರು. ಒಂದು ಹತ್ತು ವರ್ಷದಿಂದ ನಾವು ನೋಡ್ತಾ ಇದ್ದೀವಿ, ಬಹಳ ಒಂದು ಇರಿಟೇಷನ್ ಆಗಿಬಿಟ್ಟಿದೆ ಇಲ್ಲಿ, ಯಾರಿಗೆ ಯಾರು ಇಲ್ಲ ಅಂದಂಗೆ ಆಗಿಬಿಟ್ಟಿದೆ. ಇನ್ನೊಂದು ಪ್ರಾಬ್ಲಮ್ ಏನಂದರೆ, ಈ ವರ್ಷ ನನಗೆ ಬರಬೇಕಾದ್ರೆ ಬಸ್ಗಳ್ದು ತೊಂದರೆ ಆಗ್ಬಿಡ್ತು. ಅವಾಗಾದರೆ ಪ್ರೈವೇಟ್ ಬಸ್ ಇತ್ತು, ಯಾವುದೋ ಒಂದು ಗಂಟೆಗೆ ಒಂದು ಬಸ್ ಬರ್ತಾಯಿತ್ತು, ಎಲ್ಲರೂ ಎಕ್ಕೊಂಡು ಬರ್ತಾಯಿದ್ವಿ. ಇವಾಗ ಬಸ್ಸಿಗೆ ಟೈಮಿಂಗೇ ಇಲ್ಲ. ಯಾವ ಟೈಮಿಂಗ್ ಅಂತೇಳಿ ನಾವು ಕಾಯಬೇಕು. ನಾವು ಬೇರೆ ಬೇರೆ ಊರ್ಲಿಂದ ಬಂದಿರ್ತೀವಿ, ಬಂದು ಇಲ್ಲಿ ಕಾಯ್ಕೊಂಡು ಕುಂದಿರಬೇಕು. ಯಾವ ಟೈಮಿಂಗ್ ಅಂಬೋದೇ ಇಲ್ಲ. ಅಟ್ಲೀಸ್ಟ್ ಒಂದು ಟೈಮಿಂಗ್ ಪರ್ಪಸನ್ನು ಹೇಳ್ಬೇಕು, ಈ ಟೈಮಿಗೆ ಈ ಟೈಮಿಗೆ ಬಸ್ ಇರ್ತದೆ, ಈ ಟೈಮ್ಲಿಂದ ಈ ಟೈಮಿಗೆ ಹೋಗ್ಬೋದು, ಈ ಟೈಮ್ಲಿಂದ ಈ ಟೈಮಿಗೆ ಬರೋಕೆ ಬಸ್ ಇದೆ ಅನ್ನೋ ಒಂದು ಅನುಕೂಲದ ಒಂದು ಬೋರ್ಡನ್ನು ಹಾಕಬೇಕು. ಯಾವುದೂ ಇಲ್ಲ. ಯಾವ ವರ್ಷ ಇಷ್ಟು ತೊಂದರೆ ಆಗಿದ್ದಿಲ್ಲ, ಈ ವರ್ಷ ಮಾತ್ರ ಭಾಳ ತೊಂದರೆ ಅನುಭವಿಸ್ತಾ ಇದ್ದೀವಿ. ಸ್ವಲ್ಪ ಆದಷ್ಟು ಮಟ್ಟಿಗೆ ಇದ್ರ ಬಗ್ಗೆ ಎಲ್ಲರೂ ಕೇರ್ ಮಾಡ್ಬೇಕಂತೇಳಿ ನನ್ನ ಅಭಿಪ್ರಾಯ. ಉರುಸ್ ಅಂದರೆ ನೋಡಿರಿ ಮೇಡಮ್, ನಮ್ಮ ಒಂದು ಇಲ್ಲಿ ಇರೋ ಗುರುಗಳ್ದು ಇವತ್ತಿನ ದಿನ ಜನ್ಮದಿನ ಅಂತಾರೆ. ನಾವು ತಿಳಿದ್ರ ಮಟ್ಟಿಗೆ ನಮಗಂತೂ ಅದ್ರ ಬಗ್ಗೆ ಪೂರ್ತಿ ಅನುಭವ ಇಲ್ಲ, ಬಟ್ ಅವ್ರ ಜನ್ಮದಿನ ಅಂತೇಳಿ ಇದು ಮಾಡ್ತಾರೆ. ಸೊ ಅದಕ್ಕಾಗಿ ಆ ಒಂದು ಪ್ರೀತಿ, ಆ ಒಂದು ವಿಶ್ವಾಸದಿಂದ ಅವ್ರ ಜನ್ಮದಿನವನ್ನು ನಾವು ಒಂದು ಗ್ರೇಟ್ಫುಲ್ಲಾಗಿ ಮಾಡಬೇಕು ಎಂಬ ಒಂದು ಉದ್ದೇಶದಿಂದ ಇಲ್ಲಿ ಬರ್ತೀವಿ ಮೇಡಮ್.
ಇಲ್ಲಿ ಸಾಕಷ್ಟು ಮೂಲಭೂತ ಸೌಕರ್ಯಗಳು ಇಲ್ಲಿದ್ದ ಕಾಲದಲ್ಲೇ ಸುಖವಾಗಿದ್ವಿ. ಅಲ್ಲೆಲ್ಲ ಗುಡಾರ ಹಾಕ್ಕೊಂಡು ಅಲ್ಲಿ ಮಲಗಿ ಅಲ್ಲೆದ್ದು ಎಲ್ಲೋ ಆ ನೀರು ಕುಡ್ದೆಲ್ಲ ಆವಾಗ ಆ ಖುಷಿ ಇಲ್ಲ. ಬಟ್ ಇವಾಗ ವ್ಯವಸ್ಥೆ ಇದೆ, ಮೂಲಭೂತ ಸೌಕರ್ಯಗಳಿದೆ ಅಂತ ಬಂದರೆ ಬೆಳಿಗ್ಗೆಯಿಂದ ಕಾಯ್ತಾ ಇದ್ದೀವಿ. ಅಲ್ಲಿ ಅಟ್ಲೀಸ್ಟ್ ಒಂದು ತಂದಿರೋ ತಟ್ಟೆ ತೊಳೆಯೋದಕ್ಕೆ, ಕೈ ತೊಳೆಯೋದಕ್ಕೆ ನೀರು ವ್ಯವಸ್ಥೆ ಇಲ್ಲ. ಇಷ್ಟೊಂದು ಇವಾಗ ಮುಜರಾಯಿ ಇಲಾಖೆಗೆ ಸೇರಿಸ್ಕೊಂಡಿದ್ದಾರೆ ಸಾಕಷ್ಟು. ನಾವು ನಾವೆಲ್ಲ ಹುಂಡಿಗೆ ದುಡ್ಡು ಹಾಕ್ತಾ ಇರೋದು, ಆ ದುಡ್ಡೆಲ್ಲ ಎಲ್ಲಿ ಹೋಗ್ತಾ ಇದೆ? ಅಟ್ಲೀಸ್ಟ್ ಇಲ್ಲಿ ಬರ್ತಕ್ಕಂಥ ಯಾತ್ರಿಕರಿಗೆ ಒಂದು ಮೂಲಭೂತ ಬೇಸಿಕ್ ನೀಡ್ಸ್ ಆದರೂ ಬೇಡವಾ? ಆ ಅಟ್ಲೀಸ್ಟ್ ಅಲ್ಲಿ ಊಟ ಮಾಡ್ತಾ ಇದ್ದಾರೆ ಜನ, ಆ ತ ಆ ಡ್ರಮ್ಮಲ್ಲಿ ಬರ್ತಾ ಇದೆಯಲ್ಲ ಆ ನೀರು ಕುಡಿದು ಹೋಗ್ತಾ ಇದಾರಲ್ಲ, ಅಟ್ಲೀಸ್ಟ್ ಒಂದು ಕುಡಿಯೋಕೆ ಒಂದು ನೀರಿನ ವ್ಯವಸ್ಥೆ ಮಾಡ್ಬೋದಲ್ಲ ಜಿಲ್ಲಾಡಳಿತ. ಅಷ್ಟು ಇಲ್ಲ ಅಂತಂದ್ರೆ ಎಷ್ಟು ದೂರ ದೂರದಿಂದ ಬಂದಿದ್ದಾರೆ, ಏನೋ ಒಂದು ಆಸೆ ಇಟ್ಕೊಂಡು ಬಂದಿರ್ತಾರೆ. ಅಟ್ಲೀಸ್ಟ್ ಇಲ್ಲಿ ಈಗ ಬರ್ತಾ ಇಕ್ಕಂಥ ಸುಮಾರಲ್ಲೇ ಹೊರಡಕ್ಕೆ ರೆಡಿ ಆಗಿದ್ದಾರೆ. ಈಗ ಏನು ಏನು ಕಿರಣ, ಯಾವ ವ್ಯವಸ್ಥೆ ಇದೆ ಅಂತೀರಣ? ಇಲ್ಲಿ ಒಂದು ಮೊಬೈಲ್ ಚಾರ್ಜ್ ಮಾಡ್ಕೊಳ್ಬೇಕು ಅಂದ್ರೂ ದುಡ್ಡು ಕೊಟ್ಟು ಚಾರ್ಜ್ ಮಾಡಿಸ್ಕೋಬೇಕಾ? ಅಂಥ ವ್ಯವಸ್ಥೆಯಲ್ಲಿ ಬದುಕಬೇಕಾ? ಹಾಗಾಗಿ ಮುಂದಿನ ದಿನಗಳಲ್ಲಾದರೂ ಅಟ್ಲೀಸ್ಟ್ ಇಲ್ಲಿ ಇಲ್ಲಿ ಇನ್ನೂ ಮುಸ್ಲಿಂ ಅಂತ ಎಂತ ಇಲ್ಲ, ಎಲ್ಲ ಇಲ್ಲಿ ನಾನೊಬ್ಬ ಹಿಂದೂ ಆಗಿದ್ರು ಸಹ ಇದಕ್ಕೆ ತುಂಬ ಭಯಭಕ್ತಿಯಿಂದ ನಡ್ಕೊಳ್ತಾ ಇದ್ದೀನಿ. ಆ ಅದ್ರ ನಡುವೆನೂ ನಾವು ತುಂಬ ಬಾಂಧವ್ಯದಿಂದನೂ ಇದ್ದೀವಿ. ಇಲ್ಲೆಲ್ಲರೂ ನೋಡಿ ನಮ್ಮವ್ರನ್ನ ಎಲ್ಲಿ ಕಂಡ್ರು ಸಹ ನಾನು ತುಂಬ ಪ್ರೀತಿಯಿಂದ ಮಾತಾಡಿಸ್ತಾರೆ. ಅಟ್ಲೀಸ್ಟ್ ಬೇಸಿಕ್ ನೀಡ್ಸ್ ಆದರೂ ಇದನ್ನ ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ನಾನು ಕೇಳ್ಕೊಳ್ತೇನೆ.
ಇದು ನೂರಾರು ವರ್ಷದಿಂದ, ಅಂದರೆ ನಮ್ಮ ತಂದೆ, ನಾನು ಹೇಳಿದೆ, ನಮ್ಮ ತಂದೆ ತಾತ ಮುತ್ತಾತ ಎಲ್ಲ ನಾವು ಇಲ್ಲೇ ಇರೋ, ಇಲ್ಲೇ ಹುಟ್ಟಿರೋ. ಈಗ ನನ್ನ ಮಗ ಅಂದರೆ ನಾಲ್ಕೈದನೇ ತಲೆ. ಈ ಉರ್ಸು ಸುಮಾರು ಒಂದು ಮುನ್ನೂರು ನಾನ್ನೂರು ವರ್ಷದಿಂದ ನಡೀತಾ ಇದೆ. ಇದಕ್ಕೆ ಇತಿಹಾಸ ಏನಿದೆ ಅಂದರೆ, ಕೃಷ್ಣರಾಜ ಒಡೆಯರು ಅವ್ರ ತಂದೆ, ಆಮೇಲೆ ರಾಣಿ ಚೆನ್ನಮ್ಮ ಇವರೆಲ್ಲ ಬಂದಿದ್ದಾರೆ ಇಲ್ಲಿಗೆ. ಟಿಪ್ಪು ಅವರೆಲ್ಲ ಆ ಕಾಲದಿಂದಲೂ ಉರ್ಸು ನಡೀತಾ ಇದೆ. ಇಲ್ಲಿ ಉರ್ಸು ನಡಿಬೇಕಾದ್ರೆ ಸುಮಾರು ನಡ್ಕೊಂಡು ಬಂದಿದ್ದಾರೆ, ಎತ್ತಿನ ಗಾಡಿಯಲ್ಲಿ ಬಂದಿದ್ದಾರೆ ಜನ. ಆ ಕಾಲದಿಂದ ಉರ್ಸು ನಡೀತಾ ಇದೆ. ಉರ್ಸು ಅಂದರೆ ಒಂದು ಜನಕ್ಕೆ ಇಂಥ ಪರಿಸ್ಥಿತಿ, ಇಂಥ ಒಳ್ಳೆ ಜಾಗ ಅಂತ ಬಂದು ಹಾಲ್ಟಾಗಿ ಜನ ಉರ್ಸು ಮಾಡ್ಕೊಂಡು ಹೋಗ್ತಾಯಿತ್ತು. ಉರ್ಸ್ ಪರಂಬ ಏನಂದರೆ, ಆ ಅವರು ಪರಂಪರಾದಲ್ಲಿ ಏನಿದೆ ಶಾಖಾದ್ರಿ ಅವರು ಉರ್ಸ್ ಮಾಡಬೇಕಂತ ಏಳನೇ ತಲೆ ಇವರು ಈಗ ಮಾಡ್ತಾ ಇರೋದು. ಇಲ್ಲಿ ಹಾಕಿ ಉರ್ಸ್ ಜನಕ್ಕೆ ಮೂರು ದಿವಸ ಊಟ ಹಾಕೋದು, ಆಮೇಲೆ ಈ ಗಲೇಫ್ ಹಾಕೋದು, ಗಂಧ ಹಾಕೋದು, ಗುಹೆ ಒಳಗೆ ಹೋಗೋದು, ಎಲ್ಲರದು ಫಾತ್ಯ ಮಾಡಿಸೋದು, ಎಲ್ಲರದು ಗೋರಿ ಮೇಲೆ ಬಟ್ಟೆ ಹಾಕೋದು, ಎಲ್ಲ ಉರ್ಸ್ ಇರುತ್ತೆ. ಅದು ಏನು ಮಾಡೋಕ್ಕೆ ಕೊಟ್ಟಿಲ್ಲ. ಈ ಸಲ ಏನು ಹೇಳಿದರು, ನಿಮಗೆ ಸುಪ್ರೀಂ ಕೋರ್ಟಿಂದ ಒಂದು ಇದಿದೆ, ಆರ್ಡರ್ಸ್ ಆಗಬೋದು, ನಾವೇನು ನಿರ್ಣಯ ತಗೊಳಕ್ಕಾಗಲ್ಲ, ಈಗ ನೆಕ್ಸ್ಟು ನೋಡೋಣ, ನೀವು ಏನಾರ ಗೌರ್ಮೆಂಟಿಂದ ಮಾಡ್ಕೊಂಬಂದರೆ ಕೊಡ್ತೀವಿ ಅಂದರು. ಗೌರ್ಮೆಂಟ್ ಅವ್ರು ಏನು ಹೋಲ್ಡ್ ಮಾಡಿದ್ದಾರೆ ಅಂದರೆ, ಯಾವತ್ತು ಹದಿನೆಂಟು ವರ್ಷದಿಂದ ಇದೇ ಆಗ್ತಾಯಿದೆ, ಒಂದ್ಸಲ ಕೊಡ್ತಾರೆ ಇಲ್ಲ ಅಂತ. ಈ ಸಲ ಸುಪ್ರೀಂ ಕೋರ್ಟಿಗೆ ಒಂದು ರಿಪೋರ್ಟ್ ಹೋಗ್ತಾ ಇದೆ, ಅದರಿಂದ ನಿಮಗೆಲ್ಲ ಒಂದು ಬಂದು ಬಂದುಬಿಡತ್ತೆ ಅಂತ ಹೇಳಿದರು. ಲಾಸ್ಟ್ ಟೈಮಲ್ಲಿ ಬಿ ಜೆ ಪಿ ಸರ್ಕಾರದಲ್ಲಿ ಒಂದು ಕೋರ್ಟ್ ಆರ್ಡ್ರ್ ಆಗಿತ್ತು. ಕೋರ್ಟ್ ಹದಿನೇಳಲ್ಲಿ ಹದಿನೇಳು ಇಸ್ವಿಯಲ್ಲಿ ಕೋರ್ಟ್ ಆರ್ಡ್ರ್ ಆಗಿದೆ, ಆಗಿಬಿಟ್ಟು ಟ್ವೆಂಟಿ ಒನ್ ಆರ್ಡ್ರಲ್ಲಿ ಆಗಿದೆ. ಇಲ್ಲಿ ಉರ್ಸ್ ಮಾಡಬೇಕು, ಗಂಧ ಹಚ್ಚಬೇಕು, ಆಮೇಲೆ ಗಲೇಫ್ ಹಾಕಬೇಕು, ಉರ್ಸ್ ಯಾವ ರೀತಿ ಇದೆ ಅದೇ ರೀತಿ ನಡಿಬೇಕಂತ. ಈಗ ಹೈಕೋರ್ಟ್ ಆರ್ಡ್ರನ್ನ ಇವರು ತಡೀತಾ ಇಲ್ಲ, ಸುಪ್ರೀಂ ಕೋರ್ಟಿಗೆ ಹೋಗಿದೆ. ಸುಪ್ರೀಂ ಕೋರ್ಟ್ ಏನು ಹೇಳುತ್ತೆ, ಈ ಈ ತಿಂಗಳಲ್ಲೇ ಹೋಗುತ್ತೆ ರಿಪೋರ್ಟು, ಅದಾದಮೇಲೆ ನಾವು ಏನಿರೋದು ಮಾಡ್ತೀವಿ ಅಂತ ಹೇಳಿದ್ದಾರೆ. ನಾವು ಎಲ್ಲ ಜಾಗ ಹೋಗಿದ್ರು, ಈ ಸಬ್ ಕಮಿಟಿಗೆ, ಆಮೇಲೆ ಡಿ ಸಿ ಎಸ್ ಪಿ ಅಥವಾ ಡ ಇದು ಡಿಸ್ಟಿಕ್ ಮಿನಿಸ್ಟರು ಅದೆಲ್ಲ ಹಂಗೆ ಹೇಳ್ತಾ ಇದ್ದಾರೆ. ಉರ್ಸಂತೂ ಈ ರೀತಿ ಉರ್ಸಾದರೆ ಜನಕ್ಕೆ ತುಂಬ ಬೇಜಾರು. ನೀವು ನೋಡಿದ್ದೀರಾ, ಇಲ್ಲಿರೋದೆಲ್ಲ ಜನ ನಿಮಗೆ ಕಷ್ಟ ಹೇಳಿದ್ದೀರಾ. ಎರಡನೇದು, ಯಾವುದು ಒಂದು ಜಾತ್ರೆ ಆದರೆ ಸರ್ಕಾರಿ ಬಸ್ಸು ಬಿಡ್ತಾರೆ. ಇಲ್ಲಿ ನಿನ್ನೆ ಮೊನ್ನೆ ಮೀಟಿಂಗಲ್ಲಿ ಸರ್ಕಾರಿ ಬಸ್ ಬಿಡ್ತೀವಿ ಅಂತ ಹೇಳಿದ್ದಾರೆ, ಯಾವುದು ಸರ್ಕಾರಿ ಬಸ್ ಬಂದಿಲ್ಲ. ಒಂದು ಬಸ್ ಬತ್ತಿ ಬಂದಿತ್ತು, ಲೈನ್ ಬಸ್ಸು, ಅದು ಒಂದೇ ಟ್ರಿಪ್ಪು. ಸರ್ಕಾರಿ ಬಸ್ಸು ಅವ್ರು ಏನು ಹೇಳಿದರು, ನಾವು ಬಸ್ಸಿನ ವ್ಯವಸ್ಥೆ ಮಾಡ್ತೀವಿ, ರೀತಿ ಬಸ್ ಲೋಡ್ ಆದ ತಕ್ಷಣ ಅದೇನು ಕೆಪಾಸಿಟಿ ಆಗುತ್ತೆ ನಾವು ಕಳಿಸ್ತಾ ಇದ್ದೀವಿ ಒಂದಿಂದ ಹಿಂದೆ ಒಂದಿನ ಹಿಂದೆ ಅಂತ. ಇದು ಯಾವುದು ಸರ್ಕಾರಿ ಬಸ್ಸೇ ಬಂದಿಲ್ಲ. ಬರೋ ಸರ್ಕಾರಿ ತುಂಬ ಕಷ್ಟ. ಒಂದು ಆಟೋ ಅಲ್ಲ, ಒಂದು ಇದರಲ್ಲಿ ಒಂದು ಐವತ್ತು ರೂಪಾಯಿ ನೂರಲ್ಲಿ ಬರೋದು ಐನೂರು ರೂಪಾಯಿ ಕೇಳ್ತಾರೆ. ಈ ರೀತಿ ತುಂಬ ಜನಕ್ಕೆ ತೊಂದರೆ ಆಗಿದೆ ಮೇಡಮ್.
अच्छा अच्छा, तो जब ये मुहर्रम में अच्छी लेके आते। हाँ, ये स्टोन से ये अपनी गिरा के लिए पहनते हैं अपनी क्या अपनी राशि के ऊपर, जो अपनी राशि के लिए काम करता है वो स्टोन्स पहना जाता है ये। उससे आपको अच्छा शांति रहता है, मन में शांति रहता है, दिमाग में शांति रहता है आपके। ये होता है स्टोन से काम आपका, बस यही है।
ಜನ ಬರ್ತಾಯಿದ್ರು ನಿಮ್ಮ ಕರ್ನಾಟಕದಲ್ಲಿ, ಹುಬ್ಳಿ, ಬೆಳಗಾಂ, ಧಾರವಾಡ, ಈ ಕಡೆ ಆಂಧ್ರ, ತಮಿಳ್ನಾಡು, ಗುಲ್ಬರ್ಗ, ಈ ಕಡೆ ಎಲ್ಲ ಡಿಸ್ಟ್ರಿಕ್ಟಿನ ಜನ ಇಲ್ಲಿಗೆ ಬರ್ತಾಯಿದ್ರು. ಅವ್ರು ಬರೋ ಸಮಯಕ್ಕೆ ಇಲ್ಲಿ ಭಂಡಾರ್ ಖಾನ ಅಂತ ಒಂದು ಹಳೇ ಒಂದು ಇತಿಹಾಸದಿಂದ ಭಂಡಾರ್ ಖಾನ ಇತ್ತು. ಬರುವ ಭಕ್ತಾದಿಗಳಿಗೆ ಮೂರು ದಿನ ಊಟದ ವ್ಯವಸ್ಥೆ ಆ ಭಂಡಾರ್ ಖಾನದಲ್ಲೇ ಆಗ್ತಾ ಇತ್ತು.
ಅದರ ನಂತರ ಈ ಮೂರು ದಿನ ಉರುಸ್ ಕಾರ್ಯಕ್ರಮ ಸಮಯದಲ್ಲಿ ಗಂಜಿ ಹಂಚ್ತಾ ಇದ್ರು. ಎಲ್ಲ ಬಡವರಿಗೂ ಎಲ್ಲ ಭಕ್ತಾದಿಗಳಿಗೂ ಗಂಜಿ ಕೊಡ್ತಾ ಇದ್ರು. ಆ ಗಂಜಿನೂ ನಿಂತು ಹೋಗಿದ್ದೆ, ಭಂಡಾರ ಖಾನನ್ನು ಉಳಿಸುವ ಇದು ಮಾಡಿ ಹೋಗಿದ್ದೆ. ಆದರೆ ಸಜ್ಜಾದ ರಶೀದ್ ಶಾ ಖಾದ್ರಿ ವತಿಯಿಂದ ಇವತ್ತಿಗೆವರೆಗೂ ಇನ್ನುವರೆಗೂ ಒಂದು ವ್ಯವಸ್ಥೆ ಯಾವುದು ನಿಂತಿಲ್ಲ. ಎಲ್ಲ ಕಾರ್ಯಕ್ರಮ ಮುಂದುವರಿಸ್ಕೊಂಡು ಇದು ಮಾಡ್ಕೊಂಡು ಬರ್ತಾ ಇದ್ದಾರೆ. ಆದರೆ ಪ್ರಯತ್ನ ಪಡ್ತಾ ಇದ್ದೀವಿ, ಯಥಾಸ್ಥಿತಿ ಪಾಲನೆ ಮಾಡಿದ್ರೆ ಹಳೆಯ ಕಾರ್ಯ ಅದ್ಧೂರಿಯ ಕಾರ್ಯಕ್ರಮ ಮಾಡೋದಕ್ಕೆ ಸೌಲಭ್ಯ ಆಗ್ತಾ ಇಲ್ಲ, ಸರ್ಕಾರ ಕೊಡ್ತಾ ಇಲ್ಲ. ಆ ಭಂಡಾರಖಾನದಲ್ಲಿ ಎಲ್ಲ ಸಾರ್ವಜನಿಕರಿಗೂ ಭಕ್ತಾದಿಗಳಿಗೂ ಊಟದ ವ್ಯವಸ್ಥೆ ಇತ್ತು. ಮೂರು ಸಮಯ ಮೂರು ಹೊತ್ತು ಊಟ, ಅಲ್ಲಿ ಗಂಜಿ, ಅಲ್ಲಿ ಮಲಗಲು ಒಂದು ಸೌಲಭ್ಯ, ಒಂದೆಲ್ಲ ಅಲ್ಲಿ ಒಂದು ಇದು ಒಂದು ಒಳ್ಳೆಯದು ಇತ್ತು, ಒಂದು ಇದಿತ್ತು, ಒಳ್ಳೆಯ ಒಂದು ಸೌಲಭ್ಯ ಇತ್ತು. ಆದರೆ ನಿಮ್ಮ ಜಿಲ್ಲಾಧಿಕಾರಿಗಳಾದ ರಾಜೇಂದ್ರ ಬಾಬು ಕಟಿಯಾರ ಅವರು ಆಡಳಿತದಲ್ಲಿ ಆ ಭಂಡಾರಖಾನ ಜೆ ಸಿ ಬಿ ನಡೆದು ಮುರಿದು ಹಾಕಿರೋದು ಇನ್ನೂವರೆಗೂ ಯಾವುದು ಈ ಬಡವರಿಗೆ ಯಾವುದೇ ಒಂದು ಅನುಕೂಲ ಮಾಡಿ ಕೊಟ್ಟಿಲ್ಲ. ಅನುಕೂಲಕ್ಕಾಗಿ ಅಂತ ಮಾಡಿದ್ದು ಒಂದು ತಾತ್ಕಾಲಿಕ ಶೆಡ್ ನಿರ್ಮಾಣ, ಅದರಲ್ಲೂ ರಾಜಕೀಯ ಬಂದೋಯ್ತು, ಅದರಲ್ಲೂ ಧರ್ಮದ ರಾಜಕೀಯ ನಡೀತಾ ಇದೆ. ಆದರೆ ಆಡಳಿತ ಸರ್ಕಾರ ಈಗ ಎಷ್ಟೆಲ್ಲದ ಸಮಯಕ್ಕೆ ಪ್ರತಿ ವರ್ಷ ಅವ್ರ ಕಾರ್ಯಕ್ರಮಕ್ಕೆ ಅವ್ರಿಗೂ ಬಿಚ್ಕೊಳ್ಬಾರ್ದು, ಈಗ ದನ ಉರುಸ್ ಕಾರ್ಯಕ್ರಮಕ್ಕೆ ಉರುಸ್ಗೂ ಬಿಚ್ಕೊಳ್ಬಾರ್ದು, ಇಬ್ರಿಗೂ ಒಂದು ಯಾವುದೇ ರೀತಿ ಒಂದು ಪಾಲನೆ ಮಾಡ್ತಾ ಇಲ್ಲ. ಶೆಡ್ ಕಟ್ಟೋದು ಒಂದೇ, ಆಮೇಲೆ ಅದು ಅದ್ರ ಮೇಲೆ ಧರ್ಮದ ವಿಧ ವಿರೋಧ ನಡೆಯೋದು, ಧರ್ಮದ ವಿಚಾರವಾಗಿ ಅದು ಬಳಸ್ಕೊಳ್ಳಲು ಪ್ರಯತ್ನ ಪಟ್ಟು ನಡೆಸ್ಕೊಳ್ತಾ ಇದ್ದಾರೆ. ಈ ವರ್ಷನೂ ನಮಗೆ ನಾವು ಬಂದಿದ್ದೀವಿ, ಇಲ್ಲಿ ಮಲಗಕ್ಕೆ ಒಂದು ಸರಿಯಾಗಿ ಜಾಗ ಇಲ್ಲ, ಒಂದು ಶೆಡ್ ಅಂತ ಒಂದು ಶಾಮಿಯಾನ ಹಾಕಿಕೊಟ್ಟಿದ್ದಾರೆ. ತಾವುಗಳು ಜನಗಳೇ, ನಾವು ಮನುಷ್ಯರೇ, ಸ್ವಲ್ಪ ಹೋಗಿ ಆ ಶೆಡ್ಡಿನ ಒಳಗೆ ಚೂರು ನೋಡಿ ಏನು ಇಟ್ಟಿದ್ದಾರೆ, ಅಲ್ಲಿ ಏನು ಮಾಡಿದ್ದಾರೆ, ಯಾವ ರೀತಿ ಕಲ್ಲಿನ ಮುಳ್ಳಿನ ಮೇಲೆ ನಾವು ದರ್ವೇಜ್ಗಳು ಮಲಗ್ತಾ ಇದ್ದೀವಿ, ಅಲ್ಲಿ ಜೀವನ ಮಾಡ್ತಾ ಇದ್ದೀವಿ ಅಂತ ಹೇಳಿ ಇನ್ನುವರೆಗೂ ನಡೆದು ಹೋಗಿದೆ. ಈಗ ಮುಂದೆ ಬರುವ ಕಾರ್ಯಕ್ರಮಗಳಲ್ಲೂ ಆಡಳಿತ ಸರ್ಕಾರ ಮತ್ತು ಮುಜರಾಯಿ ಇಲಾಖೆಯ ಅಧ್ಯಕ್ಷರು ಎಲ್ಲ ಭಕ್ತಾದಿಗಳ ಭಾವನೆಗೆ ಚದುರಿಸಿ ಚದುರಿಸಿ ಅವಮಾನ ಮಾಡಿದ್ದೀರಾ, ಇದ್ರ ಮೇಲೆ ಅವಮಾನ ಮಾಡೋಕ್ಕೆ ಬಿಡಬೇಡಿ. ದಯವಿಟ್ಟು ನಾವು ಭಕ್ತಾದಿಗಳು ದರ್ಗಾಗೆ ಕಾಣಿಕೆ ಹಣಕ್ಕೆ ದುಡ್ಡು ಹಾಕುವಾಗ ಕೇಳಲ್ಲ, ಅರ್ಕೆ ಮಾಡುವಾಗ ನಾವು ಯಾವುದೇ ಆಡಳಿತ ಸರ್ಕಾರಕ್ಕೆ ಯಾವ ಮುಜರಾಯಿ ಇಲಾಖೆಗೂ ಕೇಳಲ್ಲ. ನಾವು ಕಷ್ಟದಲ್ಲಿರ್ತೀವಿ, ಬಂದು ಇಲ್ಲಿ ಅರ್ಕೆ ಮಾಡ್ಕೊಬಿಡ್ತೀವಿ. ಸ್ವಾಮಿ ಗುರುಗಳೇ, ನಾನು ಇಂಥ ಕಷ್ಟದಲ್ಲಿದ್ದೀನಿ, ಬರೋ ವರ್ಷವರೆಗೂ ನನ್ನ ಕಷ್ಟ ಪರಿಹಾರ ಆಗಿದ್ದಲ್ಲಿ ನಾನು ಹಸಿರು ವಸ್ತ್ರ ತಗೊಬಂದು, ಹೂ ತಗೊಬಂದು, ಸೆಂಟ್ ತಗೊಬಂದು ಈ ಗೋರಿಗಳಿಗೆ ಅಂಕಲ ಅಲಂಕಾರ ಮಾಡಿ ಬಟ್ಟೆ ಹಾಕಿ ಹೂ ಹಾಕಿ ಅಲಂಕಾರ ಮಾಡ್ತೀವಿ ಅಂತ. ಅಂದರೆ ಮೊದಲನೇ ನಮ್ಮ ಹರಕೆ ತೀರಿಸ್ಕೊಳ್ಳೋದಕ್ಕೆ ಹಸಿರು ವಸ್ತ್ರಗಳು ಹಾಕಕ್ಕೆ ಬಿಡ್ತಾ ಇಲ್ಲ. ಮುಖ್ಯ ಹಸಿರು ವಸ್ತ್ರ ಹಾಕಿ ಹಾಕಿ ಆ ಗೋರಿಗಳಿಗೆ ಹಸಿರು ವಸ್ತ್ರಗಳು ಬೇಕಾಗಿದೆ. ಆವಾಗ ನಮಗೆ ಹರಕೆ ಮಾಡಿದವ್ರಿಗೆ ಎಲ್ಲರೂ ತಗೊಬಂದು ಹರಕೆ ತೀರಿಸ್ತೀವಿ ನಾವು. ಇಲ್ಲಿ ಗ ಅಲ್ಲಿ ಹಸಿರು ವಸ್ತ್ರಗಳು ಹಾಕ್ತೀವಿ. ಇಲ್ಲಿ ದಾದಾ ಹಯಾತ್ ಖಲಂದರ್ ಅವರಲ್ಲಿ ಮಾಡಿರೋ ಹರಕೆಗಳಿಂದ ಹಸಿರು ವಸ್ತ್ರಗಳು ಚಿಕ್ಕಮಗಳೂರಲ್ಲಿ ಬಡ ಮಕಾನ್ಗೆ, ಕ್ವಾಟೆ ಮಕಾನ್ ದರ್ಗಾಗೆ ಎಲ್ಲ ಕಡೆ ಹೊರಗಡೆ ಹೋಗ್ತಾ ಇದ್ದಾವೆ. ಯಾಕೆ ಹೋಗ್ತಾ ಇದ್ದಾವೆ ಅಂತ ಹೇಳಿದರೆ ಇಲ್ಲಿ ಹರಕೆ ಮಾಡ್ಕೊಳ್ಳೋರಿಗೆ ಹಸಿರು ವಸ್ತ್ರಗಳು ಹಾಕಕ್ಕೆ ಬಿಡ್ತಾ ಇಲ್ಲ ಅಂತ ಹೇಳಿ ದಯವಿಟ್ಟು ಅದೊಂದು ತಕ್ಷಣ ನಿರ್ಮಾಣ ಮಾಡಿಕೊಡ್ಬೇಕು ಅಂತ ಹೇಳಿ ತಮ್ಮ ಮುಜರಾಯಿ ಇಲಾಖೆ ಅಧ್ಯಕ್ಷರು ಹಾಗೂ ಆಡಳಿತ ಸರ್ಕಾರಕ್ಕೆ ಮನವಿ ಮಾಡಿಕೊಳ್ತೀವಿ. ಮಾಡ್ಕೊಂಡು ನಮ್ಮ ಕರೆಯನ್ನು ಮುಗಿಸ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಆದರೆ ಸರ್ಕಾರಕ್ಕೆ ಗೊತ್ತಿದೆ ಇಲ್ಲಿ ಏನು ಕೊಡಬೇಕು, ಏನು ಕೊಡಬಾರ್ದು, ಯಾವ ರೀತಿ ನಡೀತಾ ಇತ್ತು ಅಂತ ಹೇಳಿ. ಆದರೂ ಸರ್ಕಾರ ಸುಮ್ಮನೆ ಕಣ್ಮುಚ್ಕೊಂಡು ಇದಾಗಿದೆ.
ಶಾಂತಿಯ ತೋಟ ಇದು. ಶಾಂತಿಯ ತೋಟದಲ್ಲಿ ಶಾಂತಿ ನಿರ್ಮಾಣ ಬೇಕಾ ಮಾಡ್ಬೇಕಂತ ಹೇಳ್ಬಿಟ್ಟು ನಮ್ಮ ಒಂದು ಆಸೆ. ಪ್ರತಿ ವರ್ಷ ನಾವು ಆಸೆಯನ್ನು ಈಡೇರಿಸ್ಕೊಂಡು ಬರ್ತಾ ಇದ್ದೀವಿ. ಇವತ್ತು ಒಂದು ಕೆಲವೊಂದು ರಾಜಕಾರಣಿ ಬೇಳೆ ಬೇಯಿಸ್ಕೊಳ್ಳಿಗೋಸ್ಕರವಾಗಿ ಇದೊಂದು ದೊಡ್ಡ ಷಡ್ಯಂತ್ರ ಆಗಿದೆ. ಇಲ್ಲಿ ಸೆಕೆಂಡ್ ಅಯೋಧ್ಯೆ ಆಗಿದೆ. ಪಾಪ ಯಾರೋ ಬರ್ತಾರೆ ಕಾಣಿಕೆ ಹಾಕೊಂಡು ಹರಕೆ ತೀರಿಸ್ಲಿಕ್ಕೆ, ಅಲ್ಲಿ ಬಂದ್ಬಿಟ್ಟು ಪೊಲೀಸರು ಹೆದರ್ಸಿ ಓಡಿಸ್ಬಿಡ್ತಾರೆ ಅವರಿಗೆ. ಇದು ಎಲ್ಲಿವರೆಗೆ ಸರಿ? ನಾನು ಜಿಲ್ಲಾಡಳಿತ ಮೊನ್ನೆ ಪ್ರಶ್ನೆ ಮಾಡಿದೆ, ಮೇಡಮ್ ಅವರೇನು ತಾವು ಇಲ್ಲಿ ಕುಯ್ಬೇಡಿ, ಕಡಿಬೇಡಿ, ತಿನ್ಬೇಡಿ ಅಂತ ಹಾಕಿದ್ದಾರಲ್ಲ, ಟಿಪ್ಪು ಸುಲ್ತಾನ್ ತಂದೆ ಹೈದರಲ್ಲಿ ಕೊಟ್ಟಂತಹ ಎಂಟು ಸಾವಿರ ಎಕರೆ ತನಕನ ಅಥವಾ ಚಿಕ್ಕಮಗಳೂರು ತನಕನ? ಯಾವನೋ ಬರ್ತಾನೆ ಹೊಸಬ ಅಲ್ಲಿ ಪೊಲೀಸರು ಅವರಿಗೆ ಒದರಿಸೋದು, ಹೆದರ್ಸೋದು ಭಕ್ತಾದಿಗಳಿಗೆ. ನಮಗೆ ಕೇಳಿ ತುಂಬಾ ಬೇಜಾರಾಗುತ್ತೆ.
ಏನಕ್ಕೆ ಎದುರಿಸ್ತಾರೆ?
ಇಲ್ಲಿ ಮಾಂಸ ಮಾಡಬೇಡಿ, ತಿನ್ಬೇಡಿ, ಕುಯ್ಬೇಡಿ, ಪರ್ಮಿಷನ್ ಇಲ್ಲ ಅಂತ ಬಿಟ್ಟು ಎಲ್ಲಿವರೆಗೆ ಪರ್ಮಿಷನ್ ಇಲ್ಲ ಅಲ್ಲಿವರೆಗೆ ಇಲ್ಲ ಅಲ್ಲ, ಅಷ್ಟೇ ಅಲ್ಲ, ಬಾಕಿದೆಲ್ಲ ಪರ್ಮಿಷನ್ ಇದೆಯಲ್ಲ, ಬಿಡಿ ಮಾಡ್ಕೊಳ್ಳಿ. ಭಕ್ತಾದಿಗಳು ಹರಕೆ ಮಾಡೋಕ್ಕೆ ಬರೋದು ಇಲ್ಲಿ ಎಲ್ಲ ಹಿಂದೂ ಮುಸ್ಲಿಂ ಬಾಂಧವರು, ಸಿಕ್ಕುಗಳು, ಆಂಗ್ಲೋ ಇಂಡಿಯನ್ಸ್. ಬ್ರಿಟಿಷ್ ಕಾಲದಲ್ಲಿನೇ ಇಲ್ಲಿ ರಿಪೋರ್ಟ್ ಇದೆ. ಸಾವಿರದ ಒಂಬೈನೂರ ಐದರಲ್ಲಿ ಮೈಸೂರು ಒಡೆಯವರು ಕೂಡ ಇಲ್ಲಿ ಬಂದು ಹರಕೆ ಮಾಡ್ಕೊಂಡು ಹೋಗಿದ್ದಾರೆ. ಇಲ್ಲಿ ಅವ್ರು ಏನು ಹರಕೆ ಈಡೇರಿಸಾದ್ಮೇಲೆ ಬಂದು ಕಾಯಿ ಹೊಡೆದಿದ್ದಾರೆ. ಇಲ್ಲಿ ಅವರೇ ಗೆಜೆಟಲ್ಲಿ ಬರೆದಿದ್ದಾರೆ, ಇದು ಬಾಬಾ ಬುಡನ್ ದಾದಾ ಹಯಾತ್ ಪೀರ್ ಖಲಂದರ್ ದತ್ತಾತ್ರೇಯ ಬಾಬಾ ಬುಡನ್ ಅಂದರೆ ದತ್ತಾತ್ರೇಯ ಊರಿನ ಹೆಸರು, ನಾಟ್ಯ ದತ್ತಾತ್ರೇಯ ದೇವರು, ಊರಿನ ಹೆಸರು ದತ್ತಾತ್ರೇಯ ಬಾಬಾ ಸಾಹೇಬ್. ಈಗ ನಾವು ಲಕ್ಷ್ಮೇಶ್ವರ ಜೌಗಲ್, ನಿಮ್ಮ ಹತ್ರನೇ ತೊಗೊಂತೀನಿ, ಜೌಗಲ್, ಜೌಗಲ್ಗೆ ಬಾಬಾ ಅಂತೀವಿ ನಾವು. ಇನ್ನು ಜೌಗಲ್ ಪೂರ್ತಿ ಬಾಬಾದಾಗ್ಬಿಡ್ತಾ ಇಲ್ಲ, ಊರ ಹೆಸರು ಜೌಗಲ್, ಅಲ್ಲಿ ಬಾಬಾ ಇದ್ದಾರೆ, ಜೌಗಲ್ ಬಾಬಾ. ಆ ಥರನೇ ದತ್ತಾತ್ರೇಯ ಊರ ಹೆಸರು ಬಾಬಾ ಬುಡನ್ ಕೂತ್ಕೊಂಡು ದತ್ತಾತ್ರೇಯ ಗ್ರಾಮದ ಹೆಸರು ದತ್ತ. ಇಲ್ಲಿ ದತ್ತಾತ್ರೇಯ ದೇವರು ದತ್ತ, ಓಕೆ ಇರಲಿ, ಒಂದು ಐಡೆಂಟಿಟಿ ಇದೆ ಪ್ರತಿಯೊಂದಕ್ಕೂ ಐಡೆಂಟಿ. ನಾನು ಯಾರ ಮಗ, ನಮ್ಮ ಅಪ್ಪನ ಹೆಸರು, ಈ ಥರ ಐಡೆಂಟಿ. ಉರುಸ್ ಯಾವಾಗಿಂದ ಬರ್ತಾ ಇದೆ ಇದು ಹತ್ತು ಹಲವಾರು ಜನ ನನಗೆ ಕೇಳಿದ್ದಾರೆ, ಏನು ಅಧ್ಯಕ್ಷರೇ ನಮ್ಮ ಹೋಲಿ ಹಬ್ಬದ ಮಾರನೇ ದಿವಸ ಯಾಕೆ ನೀವು ಉರುಸ್ ಮಾಡ್ತೀರಾ ಅಂತ ಬಿಟ್ಟು ನೀವು ಕೇಳಿದರೆ, ಹೋಲಿ ಹಬ್ಬದ ಒಂದು ಸೂಫಿಗಳ ಕಾಲದಲ್ಲಿ ಇದು ಉರುಸ್ ಜುಲೈ ತಿಂಗಳಲ್ಲಿತ್ತು. ದಟ್ಟವಾದ ಕಾಡಿತ್ತು, ದಟ್ಟವಾದ ಮಳೆ ಇತ್ತು, ಆಗ ವಿದ್ಯುತ್ ಕೊರತೆ ಇತ್ತು. ಆವಾಗ ಸೂಫಿಗಳು ಕೂತ್ಕೊಂಡು ಒಂದು ಯೋಚನೆ ಮಾಡ್ತಾರೆ, ಬಂತದ ಭಕ್ತಾದಿಗಳಿಗೆ ಇಲ್ಲಿ ಕಾಡು ಪ್ರಾಣಿಗಳ ಜಾಸ್ತಿ ಕಾಟ ಇರುತ್ತೆ, ಹಾಗಾಗಿ ಏನು ಮಾಡೋಣ, ಇದು ಪ್ರತಿಬಿಂಬದ ಒಂದು ಹುಣ್ಣಿಮೆಯ ದಿವಸ ಚಂದ್ರದ ಪ್ರತಿಬಿಂಬ ಜಾಸ್ತಿ ಆಗಿರುತ್ತೆ, ಆಗಿನ ಸೂಫಿಗಳ ಐಡಿಯಾದ ಮುಖಾಂತರ ಇಲ್ಲಿ ಉರುಸ್ ಮಾಡ್ತಾರೆ. ಹಾಗಾಗಿ ಹೋಲಿ ಹಬ್ಬದ ಮಾರನೇ ದಿವಸ ಉರುಸನ್ನು ಮಾಡೋದಕ್ಕೆ ಹಮ್ಮಿಕೊಳ್ತಾರೆ. ಸೂಫಿಗಳ ಇದು ಐಡಿಯಾ ಆಗಿರುತ್ತೆ. ಹಾ ಇದಕ್ಕೇನೆ ನಾವು ಹಿಂದೂ ಧರ್ಮ ಓಕೆ, ನಮ್ಮ ಹಿಂದೂ ಬಾಂಧವರ ಹಬ್ಬದ ಮಾರನೇ ದಿವಸ ನಾವು ಮಾಡ್ತಾ ಇದ್ದೀವಿ.
ಬಾತ್ರೂಮಿಗೆ ಹೋಗೋಕ್ಕೆ ಹತ್ತು ರೂಪಾಯಿ ಅಂತೆ, ಯೂರಿನ್ ಪಾಸ್ ಮಾಡೋಕೆ ಹೋಗಂಗಿದ್ರೆ ಐದು ರೂಪಾಯಿ ಅಂತೆ. ಇದಕ್ಕೆ ಯಾಕೆ ದುಡ್ಡು ತೊಗೊಂಡಿದ್ದಾರೆ ಏನಂತ ಸರಿ ಗೊತ್ತಾಗಿಲ್ಲ, ನೀವೇ ವಿಚಾರಿಸಿ.
तुमको पैसा नहीं लेना करके डिस्ट्रिक्ट ने बोला है, फिर भी तुम पैसा क्यों ले रहा है?
हमको नहीं कौन भी बोला है,
तुम्हारे को तुम्हारा ओनर ने नहीं बोला, पैसा लेने के लिए बोला तुम्हारा ओनर ने।
हमको क्या भी नहीं बोला उन्होंने।
तुमको क्या भी नहीं बोला तो तुम पैसा लोगे इधर?
हाँ, ड्यूटी करते हैं।
नहीं, ड्यूटी नहीं, मैं क्या बता रहा हूँ, इधर से गवर्नमेंट ने बताया है कि पैसे नहीं लेना है। जो भी मेरे बात सुनो, तीन दिन के लिए जो भी आ रहा है इधर आदमी, वो पैसा नहीं लेना है करके बोला है। ठीक है, तुम्हारा वो रघु है उसको भी बोला है, इधर का तुम्हारा मैनेजमेंट को भी बोला है। तुम पैसा क्यों ले रहा है? सुबह से कितना पैसा कलेक्शन किया तुमने?
हमको नहीं मालूम है, नहीं नहीं बोले।
हाँ, इसका टेंडर का ओनर कौन है? तुमको ये बताओ, ओनर तजम्मुल भाई है इधर या आनंद है?
अभी आनंद है,
वही बोला ना तुम, फिर क्यों तजम्मुल बात क्यों बोल रहे हो?
उन्हीं का ना टेंडर हुआ था इसलिए ना।
तुम दूसरा बात नहीं बोलना, मैं तुमको ओनर का बात पूछ रहा हूँ। ओनर कौन है?
ओनर आनंद आनंद जी।
आनंद है। आनंद ने बोला तुमको पैसा लेने के लिए। ಆನಂದ್ ಅನ್ನೋರು ಇವ್ರಿಗೆ ದುಡ್ಡು ತಗೊಳ್ಲಿಕ್ಕೆ ಹೇಳಿದಾರಂತೆ, ಆಯ್ತಾ? ಇಲ್ಲಿ ಬರ್ದ ನಿನ್ನೆಯಿಂದ ಇವರು ಇವತ್ತು ನಾಳೆ ಮೂರು ದಿನನೂ ದುಡ್ಡು ತಗೊಂತಾರೆ ಇವರು, ಹಂಡ್ರೆಡ್ ಪರ್ಸೆಂಟ್ ತಗೊಂಡೇ ತಗೊಂತಾರೆ. ಇದು ನಾವು ಯಾರ ಥರ ನಾವು ಕ- ನಾವು ಕಂಟ್ರೋಲ್ ಮಾಡ್ಲಿಕ್ಕೆ ಆಗೋದಿಲ್ಲ, ಅರ್ಥ ಆಗ್ತಾ ಇದೆಯಾ? ಬಟ್ ಜಿಲ್ಲಾ ಜಿಲ್ಲಾಡಳಿತದಿಂದ ಹೇಳಿದ್ದಾರೆ ದುಡ್ಡು ತಗೋಬಾರ್ದು ಅಂದ್ರೆ ಇವ್ರು ತಗೋಬಾರ್ದಾಗಿತ್ತು. ಬಟ್ ಈಗ ತಗೊಂತಾ ಇದ್ದಾರೆ. ನೀವು ರೆಡ್ ಹ್ಯಾಂಡ್ ಆಗಿ ನೋಡ್ತಾ ಇದ್ದಾರೆ, ಇವನ್ ಕೈಯಲ್ಲಿ ಕ್ಯಾಶ್ ಇದೆ. ಮತ್ತೆ ಇನ್ನೊಂದು ಏನಂದ್ರೆ, ಇಲ್ಲಿ ದುಡ್ಡು ದುಡ್ಡು ತಗೊಂಡ್ರೇನು ಇವರು ಕ್ಲೀನಿನೆಸ್ ಮೇಂಟೈನ್ ಮಾಡಿಲ್ಲ. ಎರಡನೇದು ನೀರುಗಳು ಬರ್ತಾ ಇಲ್ಲ ಅಂತ ಇಲ್ಲಿ ನೋಡಿ, ಅಲ್ಲಿ ಆ ವಜು ಮಾಡ್ಲಿಕ್ಕೆ ಹೋಗ್ತಾ ಇದ್ದಾರೆ ಜನಗಳು, ಆ ವಜು ಮಾಡ್ಲಿಕ್ಕೆ ಬಾತ್ರೂಮ್ ಬಕೆಟ್ಗಳು ಕೊಡ್ತಾ ಇದ್ದಾನೆ ಇವನು. ದುಡ್ಡು ತಗೊಂಡವ್ರು ಇವರು ವಸತಿ ಕೊಡ್ಬೇಕಲ್ಲ, ವಸತಿನೂ ಕೊಟ್ಟಿಲ್ಲ ಇಲ್ಲಿ. ಆ, ವಜು ಮಾಡ್ಲಿಕ್ಕೆ ಕೂಡ ಇದಿಲ್ಲ, ಜಾಗ ಇಲ್ಲ ಇಲ್ಲಿ. ಈಗ ನಮಾಜ್ ಮಾಡ್ಲಿಕ್ಕೆ ಹೋಗ್ತಾರೆ ಅವರು, ಹೇಗೆ ವಜು ಮಾಡ್ಬೇಕು? ಈ ಗಲೀಜಲ್ಲಿ ಆ ವಜು ಮಾಡಿದ್ರೆ ಅವ್ರು ನಮಾಜ್ ಆಗತ್ತಾ ಹೇಳಿ? ನಮಾಜ್ ಆಗೋದಿಲ್ಲ ಆ ಥರ. ಹ್ಮ್ ನೋಡಿ, ಇದು ಇದು ಸ್ಥಿತಿ ಇದೆ ಇಲ್ಲಿ. ಈ ಕಡೆ ನೋಡಿ, ಜೆಂಟ್ಸ್ ಟಾಯ್ಲೆಟ್ ಸ್ಥಿತಿ ಇದೆ, ಇಲ್ಲೆಲ್ಲ ಗಲೀಜಿದೆ, ನೀರಿದೆ, ಹಾಗೆ ಬಿಟ್ಟಿದ್ದಾರೆ. ಇದರಲ್ಲಿ ನೀರುಗಳು ನೋಡಿ, ಇಲ್ಲಿ ಅಷ್ಟು ಬರ್ತಾ ಇದೆ ನೀರು. ಈಗ ತುಂಬಿಸಿರೋದು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.